ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬರೀ ಸ್ನೇಹಿತರೆ, ಇವತ್ತು ವಿಡಿಯೋ ಚಾಲು ಮಾಡಕತ್ತೀನಿ. ಟೈಮ್ ಅಂದು 5:30 ಆಗೈತೆ. ಆ ಕಕ್ಕ ವಯಸ್ಸು ಅವ್ರು ಕೊಡಕತ್ತ ಅಂತ ಅನ್ಕೋತಿರ್ಬೇಕು. ನಾ ಮಾತಾಡೀನಿ ಸ್ನೇಹಿತರೆ, ಅದು ಹಿಂದೆ ಗುಡ್ಯಾ ಲಗ್ನ ಐತಲ್ರಿ, ಮದುವೆ ಇದ್ದ ಕಾರಣಕ್ಕೆ ಅದು ವಾಯ್ಸ್ ಓವರ್ ಕೊಡೋ ಅವಶ್ಯಕತೆ ಬಂತು. ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿ ಸ್ನೇಹಿತರೆ. ಅದು ರಿಕಾರ್ಡ್ ಹಚ್ಚಾರಿ, ಸಾಂಗ್ ಹಚ್ಚಾರ. DJ song ಕೇಳಬಾರ್ದು ಸ್ನೇಹಿತರೆ, ಕೇಳಿ ಕಾಪಿ ರೇಟ್ ಬರುತ್ತೆ ನೋಡಿ ವಿಡಿಯೋದಾಗ. ಅದಕ್ಕೆ ಎಷ್ಟೋ ಮೊದಲು ರಗಡ್ ಸಲ ಕಾಪಿ ರೇಟ್ ಬಂದ ಸ್ನೇಹಿತರೆ. ಕ್ಲೈಮ್ ಬರಬಾರ್ದು, ಕಾಪಿ ರೇಟ್ ಬಂದ್ರೆ ನಡಿತೈತೆ, ಕ್ಲೈಮ್ ಬಂದ್ರೆ ತೊಂದರೆ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಇವತ್ತು 8 ಸೀರೆ ಪಿಕೋ ಹಾಕಬೇಕು, 2 ಬ್ಲೌಸ್ ಕಾಜಿ ಗುಂಡಿ ಮಾಡಬೇಕು. ಮಾಡಿ ಮತ್ತು ಎಷ್ಟು ರಾತ್ರಿ ಐತೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ರಾತ್ರಿ ಐತೆ ನೋಡಿ, ಕತ್ಲೈತೆ, 5:30 ಆಗೈತಿ ಇವಾಗ. ಶ್ರಾವಣಿಯರಲ್ಲೇ ಸಜ್ಜದ ಮುಕ್ಕೊಂದಾರಿ ನೋಡಿತಿರ್ಬೇಕು. ನಾ ತಳ್ಯಾಕೆ ಬಂದು ವಿಡಿಯೋ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕಾಜಿ ಗುಂಡಿ ಮಾಡೋಣ. ನೋಡಿ ಸ್ನೇಹಿತರೆ, ನಿನ್ನೆಲ್ಲ ರಾಟಿ ಹೊಲಿದು ಟಿಚಿಂಗ್ ಮಾಡಿ ಎಲ್ಲ ಅಲ್ಲಿ ಅಲ್ಲೇ ಬಿಟ್ಟು ಮಲ್ಕೊಂಡ್ಬಿಟ್ಟೇನಿ ರೀ. ಇನ್ನೂ ಕದ ತೆಗೆದಿಲ್ಲ ನೋಡಿ ಸ್ನೇಹಿತರೆ. ನಾ ಅದನ್ನು ತಲೆಬಾಕ್ಲ ಅಂತ ತೆಗೆದಿಲ್ಲ ನೋಡಿ. ಅದನ್ನ ರಾತ್ರಿ ಐತಲ್ರಿ, ಅಲ್ಲಿ ಸಜ್ಜೆ ಬಾಗಿಲು ತೋರ್ಸೀನಿ ರೀ. ಬನ್ನಿ ನೀವು ಕಾಜಿ ಗುಂಡಿ ಮಾಡೋನು. ಕಾಜಿ ಗುಂಡಿ ಮಾಡ್ತೀನಿ ಸ್ನೇಹಿತರೆ. ಇವಾಗ ಉಕ್ಸ್ ಹಚ್ಚೋದು ನೋಡಿ, ಕಾಜಿ ಗುಂಡಿ ಅನ್ನೋಕ್ಕೇನು ಉಕ್ಸ್ ಹಚ್ಚೋದು, ಎರಡು ಜಂಪರ ಉಕ್ಸ್ ಹಚ್ಬೇಕು, ಇದನ್ನು ಒಂದು ಹಚ್ಬೇಕು. ಸಂಜೆನಾಗ ನೋಡಿ ಯಾವ ಹೊತ್ತಿನ ತನಕ ಹೊಲದಿನ ಸ್ನೇಹಿತರೆ, ನಿದ್ದೆ ಬರುತ್ತಾನ ಹೊಲದ ನೋಡಿ. ಇದನ್ನು ನಿದ್ದೆ ಬಂದರೂ ಬಿಡಲಿಲ್ಲ ರೀ ಹೊಲದ. ಹೊಲದ ಕೇರಿ ಮುಕ್ಕೊಂಡು ನೋಡಿ. ನಿನ್ನೆ ಲೇಟ್ ಆಗಿತ್ತು, 12 ಗಂಟೆ ಆಗಿತ್ತು ನಾ ಮುಕ್ಕೋಬೇಕಂದ್ರೆ. ಯಾಕಂದ್ರೆ 10:30 11 ತನಕ ಇದನ್ನು ಹೊಲ್ದೀನಿ ರೀ, ಟಿಚ್ ಮಾಡೀನಿ. ಮಾಡ್ಕೇರಿ ಆಮೇಲೆ ಮುಕ್ಕೋಬೇಕಂದ್ರೆ ವಿಡಿಯೋ ಎಡಿಟಿಂಗ್ ಇರ್ತಲ್ಲ ರೀ, ಎಡಿಟಿಂಗ್ ಮಾಡ್ಕೊಂಡು ಯೂಟ್ಯೂಬ್ ಕೆಲಸ ಒಂದು ಇರ್ತಲ್ಲ ರೀ, ಮಾಡ್ಕೊಂಡು ನೋಡಿ ಇದು ಉಕ್ಸ್ ಹಚ್ಚಿದೆ. ಅಲ್ಲಿ ಮುಕ್ಕೋಬೇಕಂದ್ರೆ 12 ಗಂಟೆ ಆಗಿತ್ತು ರೀ ನಿನ್ನೆ. ನೋಡಿ ಎರಡು ಉಕ್ಸ್ ಹಚ್ಚಿದೆ ಸ್ನೇಹಿತರೆ. ಬನ್ನಿ ಇವಾಗ ನಾನು ಪಿಕೋ ಹಾಕ್ಬೇಕು ರೀ. ಪಿಕೋ ಮಿಷನ್ ಜೋಡಿಸ್ಲು, ಹೆಂಗೆ ಮಾಡಲಿ, ಕಸ ಗುಡಿಸ್ಲು ಅಂತೀನಿ ರೀ. ಟೈಮ್ ಬಂದು ಬೆಳಕು ಬಿದ್ದೈತೆ ರೀ ತಿರುಗಿ. ನೋಡೋಣ ಬರ್ರಿ ಸ್ನೇಹಿತರೆ ಏನಾಗುತ್ತೆ. ಅಷ್ಟು ಎತ್ತಿಡ್ತೀನಿ ರೀ. ಎತ್ತಿಟ್ಟು ನೋಡಿ ಶ್ರವಣ್ ಕುಮಾರ್ ಎದ್ದು ಕೇರಿ ಹೆಂಗೆ ಹಾಸಿಗೆ ಹಾಸಕತ್ತ ನೋಡಿ ಸ್ನೇಹಿತರೆ. ಎತ್ತಿಟ್ಟು ಉಸು ಎತ್ತಿಡ್ತೀನಿ ರೀ. ಇವನ್ನೆಲ್ಲ ಎತ್ತಿ ಮಡಿಚಿಟ್ಕೇರಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಶ್ರವಣ್ ಕುಮಾರ್ ಮುಕ್ಕೊಂಡು ನೋಡಿ ತಂಡಿಗಂಜಿ ಹಾಸ್ಕೊಂಡು ಮುಕ್ಕೊಂಡು ನೋಡಿ. ಶ್ರಾವಣಿ ಅಭ್ಯಾಸ ಮಾಡಕತ್ತಾಳ. ಶ್ರಾವಣಿ ಬರೀ ನನ್ನ ಮುಖ ನೋಡ್ರಾಗಿರ್ತಾವ ನೋಡಿ ಸ್ನೇಹಿತರೆ. ಅಭ್ಯಾಸ ಮಾಡಂದ್ರೆ ನೋಡಿ ಬೆಳಕು ಇಟ್ಟು ಬೆಳಕಾಗೈತಿ ಸ್ನೇಹಿತರೆ. ಬರ್ರಿ ಪಿಕೋ ಮಿಷನ್ ಜೋಡಿಸ್ಬೇಕಂತೇಳಿ ಪಿಕೋ ಮಿಷನ್ ತೊಗೊಳಕತ್ತೀನಿ ರೀ. ಶ್ರಾವಣಿ ವಿಡಿಯೋ ಮಾಡಂತೇಳಿ ಆಕೆ ಏನು ಮಾಡಾಕತ್ತಿ ಏನಿಲ್ಲ ಅಂತೇಳಿ ಕ್ಲಿಯರ್ ಮಾಡಮ್ಮ ಅಂತಂದೆ. ಮಾಡಾಕತ್ತಾವ ನೋಡಿ ಆಕಿನೂ ಕೂಡ. ಪಿಕೋ ಹಾಕೋದು ರೀ, ಮದ್ವೆ ಜಂಪರು ಎಲ್ಲ ರೆಡಿ, ಅದು ರೆಡಿ ಮಾಡಿ ಇಟ್ಟು ನೋಡಿ ಸ್ನೇಹಿತರೆ ಹಳ್ಯಾಗ. ಇನ್ನೇನು ಪಿಕೋ ಹಾಕೊಂಡಂದ್ರೆ ಯಾವ ಥರ ಅಲ್ರಿ ಪಿಕೋ ಹಾಕೊಂಡು ಮತ್ತು ಪಿಕೋ ಹಾಕೊಂಡ್ಬಿಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಥಂಡಿ ಭಾಳ ಐತೆ ನೋಡಿರಿ ಇವಾಗ. ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಥಂಡಿ, ಥಂಡಿಗೆ ಅಂಜಿಕೇರಿ ಶ್ರಾವಣಿಗೆ ಯಾಕೆ ವಿಡಿಯೋ ಮಾಡ್ತೀಯ ಅಂತ ಮತ್ತೆ ಇದು ಮಾಡ್ಕೊಂಡು ಆಕೆಗೆ ವಿಡಿಯೋ ಚಲೋ ಮಾಡಿಕೊಟ್ನಿ ಸ್ನೇಹಿತರೆ. ಪಿಕೋ ಮಿಷನ್ ಎತ್ತೋದು ತೆಗೆದು ಹಾಕೋದು ಭಾಳ ಕಷ್ಟ ಐತೆ ನೋಡಿ. ಏನಾದರೂ ಕಷ್ಟ ಇದ್ದರೂ ಮಾಡಲೇಬೇಕು ನೋಡಿ ಸ್ನೇಹಿತರೆ. ಮಾಡ್ಲಿಕ್ಕೆ ನೋಡಿ ಯಾವುದೇ ಕಷ್ಟ ಅಂದ್ರೆ ಮುಗಿಯಲ್ರಿ, ನಮ್ಮ ಕೆಲಸ ನಾವೇ ಮಾಡ್ಕೊಲೇಬೇಕು. ಕಷ್ಟಪಟ್ಟು ಮಾಡಿದ್ರೇ ಸುಖ ಸಿಗೋದು ನೋಡಿ ಸ್ನೇಹಿತರೆ. ಇದನ್ನು ತಂದು ಎತ್ತಿ ಅಟ್ಟಕ್ಕೆ ಇಡ್ತೀನಿ ರೀ. ಅದನ್ನು ಜಾಯಿಂಟ್ ಮಾಡ್ಕೊತೀನಿ, ಮತ್ತು ಅದನ್ನು ಎತ್ತಿಟ್ಟು ಇದನ್ನು ಜಾಯಿಂಟ್ ಮಾಡ್ಕೋಬೇಕು ನೋಡಿ. ಇನ್ನೊಂದು ಇಂಥದ್ದು ಇದು ಆದ್ರೆ ಬೇಷಾಗುತ್ತೆ ಸ್ನೇಹಿತರೆ. ಕಂಡಪಟ್ಟಿ ದುಡ್ಡು ಹೇಳ್ತಾರೆ, ತರೋಕ್ಕಾಗವಲ್ದು. ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೊಲ್ತೀನಿ ಸ್ನೇಹಿತರೆ. ಇಲ್ಲಾರ್ದಾಗ ಏನು ಮಾಡೋದು, ಇಲ್ಲಾರ್ದಾಗ ಇಲ್ಲಿ ಕಡಿತ ಅಂತೇಳಿ ಹಂಗಾಗುತ್ತೆ ನೋಡಿ ಸ್ನೇಹಿತರೆ. ಒಟ್ಟು ಕ್ಲೀನ್ ಮಾಡ್ಕೊಂಡು ರಾಟಿದೆಲ್ಲ ಹೊಲಸಿತ್ತಲ್ರಿ, ಕ್ಲೀನ್ ಮಾಡ್ಕೊಂಡು ಇಡಾಕತ್ತೀನಿ ರೀ ಮಿಷನ. ಯಾಕಂದ್ರೆ ನಾವು ಎಷ್ಟು ಮಿಷನ್ ಬಗ್ಗೆ ಕ್ಲೀನಿಂಗ್ ತೊಗೋತೀವಿ ಅಷ್ಟು ಲಕ್ಷ್ಮಿ ನಮ್ಗೆ ಒಲಿತಾವಡಿ. ನಾವು ಯಾವುದೇ ಬಟ್ಟೆ ವ್ಯಾಪಾರ ಆಗಿರ್ಬೋದು, ಯಾವುದೇ ಬಿಸ್ನೆಸ್ ಮಾಡಿ ಆಕೆ ಲಕ್ಷ್ಮಿ ದುಡ್ಕೋಬೇಕ್ರಿ. ದುಡ್ಕೊಂಡು ಪಡ್ಕೊಂಡು ನಾವು ದುಡ್ಕೊಂಡ್ರೆ ಪಡ್ಕೊಳೋದಾಗತ್ತೆ ರೀ. ಇಲ್ಲಿಕಂದು ದುಡ್ಕೊಲಿಕ್ಕ ಪಡ್ಕೊಳಕ್ಕೆ ಬರಲ್ಲ ನೋಡಿ. ನಾವು ಎಷ್ಟು ಆಕಿ ಕಷ್ಟಪಟ್ಟು ಶ್ರಮ ಹಾಕಿ ನಮ್ಮ ಶ್ರಮ ಆಕಿ ಮ್ಯಾಗ ಬೀಳುತ್ತೆ, ಆಕೆ ಅಷ್ಟು ನಮ್ಗೆ ದೊರಿತಾವಡಿ ಸ್ನೇಹಿತರೆ. ಹಿಂಗಾಗಿ ನಾ ಹೇಳ್ತೀನಿ ರೀ, ಎಲ್ಲರೂ ಕ್ಲೀನ್ ಇಟ್ಕೋರಿ. ರಾಟಿ ಮ್ಯಾಗ ಏನು ಇಟ್ಕೋಬೇಡಿ ಸಾಮಾನು ಅಂತ ಇಂಥವು ಸಾಮಾನು ತಂತಂದ್ರೆ ರಾಟಿ ಮ್ಯಾಗ ಇಡಬೇಡಿ. ಆದಷ್ಟು ರಾಟಿ ಫ್ರೀ ಬಿಡಿ, ಕ್ಲೀನ್ ಇಟ್ಕೋರಿ. ಆದಷ್ಟು ನಮಗೂ ಫ್ರೀಯಾಗಿ ಹೊಲ್ಯಾಕಾಗುತ್ತೆ. ಸಿಕ್ಕಾಪಟ್ಟೆ ಸಾಮಾನು ಅಂತ ಇಂಥವು ಇಟ್ಕೊಂಡ್ವಿ ಅಂದ್ರೆ ಹೊಲ್ಯಾಕ ಬೋರಿಂಗ್ ಆಗುತ್ತೆ ನೋಡಿ. ರಾಟಿ ಯಾಕಪ್ಪ ಯಾಕಪ್ಪ ರಾಟಿ ಹೊಲಿಬೇಕು, ರಾಟಿ ಹೊಲ್ಯಾಕ ಕುಂದ್ರದು ಅಷ್ಟೇ ತಡ ರೀ. ಕುಂತೀವಿ ಅಂದ್ರೆ ರಾಟಿ ಹೊಲ್ಯಾಕ ಇಷ್ಟು ಮನಸ್ಸು ಬರ್ತದೆ ಸ್ನೇಹಿತರೆ, ಅಷ್ಟು ಮನಸ್ಸು ಬರ್ತದೆ ನನಗೆ ಮಾತ್ರ. ಹೊಲಿ ರಾಟಿ ಮ್ಯಾಗ ಕುಂದಿರ್ತಾನೆ ಅಷ್ಟೇ ತಡ ನೋಡಿ, ಕುಂತ್ನೆ ಸಿಕ್ಕಾಪಟ್ಟೆ ಮನಸ್ಸು ಬರ್ತಾ. ಇವತ್ತು ಎಷ್ಟು ಸ್ಟಿಚ್ ಮಾಡ್ತೀನಿ ಎಷ್ಟಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಇವು 8 ಸೀರೆ ಮಾತ್ರ ಪಿಕೋ ಹಾಕು ಅರ್ಜೆಂಟ್ ಅದ. ಯಾಕೆ ಮನೆಯಿಂದ ಲಗ್ನ ಮದ್ವೆನೇ ಐತ್ರಿ. ಹಿಂಗಾಗಿ ಅಲ್ಲಿ ಒಂದು ಸ್ವಲ್ಪ ಒಬ್ಬರು ಆರಾಮಿಲ್ಲ, ಅವ್ರಿಗೆ ಮಾತಾಡ್ಸಕ್ಕೆ ಹೋಗ್ಬೇಕು. ನನ್ನ ಕೆಲ್ಸ ಕೂಡ ಹೋಗೋದಾಗಿಲ್ಲ, ಅಲ್ಲಿಗೆ ಒಂದು ಸ್ವಲ್ಪ ಮಾತಾಡ್ಸಕ್ಕೆ ಹೋಗಿ ಇಷ್ಟು ಪಿಕೋ ಹಾಕೋದು ಸ್ನೇಹಿತರೆ. ಅದಕ್ಕೆ ಈ ಕಡೆ ಇಟ್ಕೊಂಡೆ ಅವ್ರು ಅಲ್ಲಿಗಿಟ್ಟು ಮಾತಾಡ್ಸಕ್ಕೆ ಹೋಗ್ಬೇಕ್ರಿ. ನಿನ್ನೆ 2 ಬ್ಲೌಸ್ ಕಟ್ ಮಾಡೀನಿ, ಅವು ಹೊಲಿದಾಗುತ್ತೆ ಇಲ್ಲ ಸ್ನೇಹಿತರೆ ಗೊತ್ತಿಲ್ಲ. ಹೊಲಿದ ಅಲ್ಲಿ ಬಿಳಿ ಸ್ನೇಹಿತರೆ. ಇಷ್ಟು ಪಿಕೋ ಹಾಕೋತೀನಿ. ಇದಿಷ್ಟು ಕ್ಲಿಯರ್ ಮಾಡ್ಕೊಂಡು ಕೆಲಸ ಮಾಡ್ಕೊ. ಮತ್ತು ಶ್ರಾವಣಿ ಸ್ಕೂಲ್ಗೆ ಹೋಗ್ತಾಳೆ, ಮನೆ ಕೆಲಸ ಒಂದು, ಅಕ್ಕಾರು ಅಲ್ಲಿ ಡಿಲಿವರಿ ಆಗೈತೆ ಅತ್ತೆ ಮಗಳದು, ಮಾಮನೂ ಬರ್ತೀನಿ ಅಂತ್ಯಾನ. ಅವ್ರಿಗೆ 20 ಏನಾರ ನೈಟ್ ಟಿಫಿನ್ ಮಾಡ್ಬೇಕಲ್ರಿ, ಉಪ್ಪಿಟ್ಟಾರ ಏನಾರ ಮಾಡ್ಕೊಂಡು ಅವ್ರಿಗೆ ಊಟ ಕೊಡಬೇಕು. ಹಿಂಗಾಗಿ ಎಲ್ಲ ಕೆಲಸ ವಜ್ಜಾಗುತ್ತೆ ಸ್ನೇಹಿತರೆ. ಹಿಂಗಾಗಿ ನೋಡೋ ಸ್ನೇಹಿತರೆ, ಇವಿಷ್ಟು ಕಟ್ ಮಾಡ್ತೀನಿ. ಕಟ್ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮ್ಗೆ. ಇವಿಷ್ಟು ಕಟ್ ಮಾಡಿ ಪಿಕೋ ಹಾಕೊಂಡು ಅಂಗಳ ಕಸ ಅದು ಗುಡಿಸ್ಬೇಕು ಸ್ನೇಹಿತರೆ. ಅದಕ್ಕೆ ಬಡ ಬಡ ಇವಿಷ್ಟು ಕಟ್ ಮಾಡ್ಕೊತೀನಿ. ಕಟ್ ಮಾಡಿಟ್ಟು ಅಂಗಳ ಕಸ ಹೊಡಿ ಬರ್ತೀನಿ ರೀ. ಯಾಕಂದ್ರೆ ಸೂರ್ಯ ಬರೋರಾಗನೇ ಕಸ ಗುಡಿಸ್ಬೇಕು ಸ್ನೇಹಿತರೆ. ಸೂರ್ಯ ಬಂದ್ಮ್ಯಾಗ ಹೊರಗೆ ಅಂಗಳ ಕಸ ಗುಡಿಸ್ಬಾರ್ದು, ಮನೆ ನಡಿತೈತ್ರಿ. ಹಂಗೆ ಸೂರ್ಯನ ಬೆಳಕು ಅಂಗಳದ ಮ್ಯಾಗ ಬೀಳೋರಾಗನೇ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿರ್ಬೇಕು ಅನ್ನೋದು ನಮ್ಮ ಹಳ್ಳಿ ಕಡೆ ಪದ್ಧತಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಷ್ಟು ಕಟ್ ಮಾಡ್ಕೊಂಡೆ. ಇವಾಗ ಏನೈತಿ ಅಂಗಳ ಕಸ ಗುಡಿಸ್ಬೇಕ್ರಿ. ಅದಕ್ಕೆ ಹೊಂಟಿ ನೋಡಿ ಅಂಗಳ ಕಸ ಗುಡ್ಸಾಕ ನೋಡಿ ಅಂಗಳ ಕಸ ಗುಡ್ಸಾಕತ್ತೆ. ಟೈಮ್ ಬಂದು 6:30 ಆಗೈತೆ ರೀ. 7 ಗಂಟೆಗೆ ಸೂರ್ಯ ಹೊಣ್ತಾನ. ಸೂರ್ಯನ ಬೆಳಕು ಬೀಳೋರಾಗನೇ ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಅಂಗಳಕ್ಕೆ ಹೊಡಿಬೇಕ್ರಿ ಸ್ನೇಹಿತರೆ. ನಮ್ಮ ಹಳ್ಳಿ ಕಡೆ ಇದೇ ಥರ ಪದ್ಧತಿ ನೋಡಿ. ಸೂರ್ಯ ಬಿಸಿಲು ಬೀಳೋರಾಗನೇ ಎಲ್ಲರೂ ಆಲ್ಮೋಸ್ಟ್ ಮಾಡ್ಕೊಂಡಿರ್ತಾರೆ. ನಾನು ಕೂಡ ಎದ್ದು ಕಸ ಗುಡ್ಸಾಕತ್ತೀನಿ ನೋಡಿ ಇಲ್ಲಿ. ಕಸ ಗುಡಿಸಿ ಅಂಗಳ ಕಸ ಗುಡಿಸಿ ನೀರು ಹೊಡೆದು ರಂಗೋಲಿ ಹಾಕೊಂಡ್ನಂದ್ರೆ ಮತ್ತು ಒಳಗೆ ಯಾವ ಹೊತ್ತಿಗಾರ ಮಾಡ್ಕೊಂಡು ನಡಿತೈತ್ರಿ. ಯಾಕಂದ್ರೆ ಅವಿಸು ಸೀರೆ ಪಿಕೋ ಹಾಕಿ ಮಡಿಚಿಟ್ನಂದ್ರೆ ಮನೆ ಎಲ್ಲ ಕ್ಲೀನ್ ಆಗುತ್ತೆ ಅನ್ನೋದು ನಾನು ನೋಡಿ. ಶ್ರಾವಣಿ ಏನೋ ಅಂದ್ಲು, ಆಕೆ ನೋಡಕತ್ತೀನಿ ರೀ. ನೋಡಿ ಸ್ನೇಹಿತರೆ, ಅಂಗಳ ಉಷ್ಟು ಹಾಕ ಹುಡ್ಕೋಬೇಕ್ರಿ.
ಆ ಕಡೆಲ್ಲ ಹೋಗಿ ಅಂಗಳ ಕಸ ಗುಡ್ಕೊಂಡು ರಂಗೋಲಿ ಹಾಕ್ಕೊಂಡು ಬಂದು ಹಂಗೆ ಪಿಕೋ ಹಾಕಕತ್ತು ನೋಡಿ ಸ್ನೇಹಿತರೆ. ಯಾಕಂದ್ರೆ ವಿಡಿಯೋ ಮಾಡೋದು ಆಗಲಿಲ್ಲ ರೀ, ನಾ ಆಮೇಲೆ ತೋರಿಸ್ತೀನಿ ರೀ ನಿಮ್ಗೆ ರಂಗೋಲಿ ಹಾಕಿದ್ದು, ಹಂಗೆ ಕಸ ಗುಡ್ಸಿದ್ದು. ಹಂಗೆ ಪಟ ಪಟ ಕೆಲಸ ಮ್ಯಾಗ ಕೆಲಸ ಮಾಡ್ಕೊಂಡ್ವಿ ಅಂದ್ರೆ ಕೆಲಸ ಜಲ್ದಿ ಆಗುತ್ತೆ ಸ್ನೇಹಿತರೆ. ಮತ್ತೊಂದು ಸ್ವಲ್ಪ ತಡ ಮಾಡ್ಕೊಂಡ್ವಿ ಅಂದ್ರೆ ನಮಗೆ ಲೇಟ್ ಅಂತೇಳಿ ಹಂಗೆ ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಅಂಗ್ಳಕ್ಕೆ ನೀರು ಹೊಡೆದು ಇಟ್ಟು ಬಕೆಟ್ ನೀರು ಇದ್ದಿದ್ದಿಲ್ಲ ರೀ, ಮತ್ತು ನೀರು ತುಂಬ್ಕೊಂಬಂದು ಮತ್ತು ಸೀರೆ ಪಿಕೋ ಹಾಕಿ ಈ ಕಡೆ ಹಾಕಿದ ಹಾಕಿದ ಈ ಕಡೆ ಒಯ್ಯಾಕತ್ತೀನಿ ರೀ. ಇನ್ನೂ ಒಂದು ಐತೆ ಸ್ನೇಹಿತರೆ, ಇನ್ನೊಂದು ಅದೊಂದು ಹಳೆ ಒಂದು ಐತ್ರಿ, ಅದು ಕಟ್ ಮಾಡಕ್ಕೆ ಗೊತ್ತಾಗಲಿಲ್ಲ ರೀ. ಇದೊಂದು ಪಿಕೋ ಹಾಕೊಂಡು ಅದನ್ನ ಕಟ್ ಮಾಡ್ಕೊಂಡು ಅದನ್ನು ಒಂದು ಪಿಕೋ ಹಾಕ್ತೀನಿ ರೀ. ಉಷ್ಟು ಪಿಕೋ ಹಾಕಿ ಮಡಚಿ ಎತ್ತಿರಾಗ ಟೈಮ್ 8 ಆಗುತ್ತೋ 7:30 ಆಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ನಾ ಒಳಗೆ ಹೋಗಿಲ್ಲ, ನಾನು ಒಳಗೆ ಏನೋ ಕೆಲಸ ಹಂಗೆ ಐತ್ರಿ. ಕುಡಿ ನೀರು ಬಂದಾವ, ಕುಡಿ ನೀರು ತುಂಬೋದು ಆಗಲಿಲ್ಲ. ಬನ್ನಿ ಸ್ನೇಹಿತರೆ, ಉಟ್ಟು ಮಾಡಿಸ್ತೀನಿ ನೋಡಿ ಸ್ನೇಹಿತರೆ. ಇಷ್ಟು ಪಿಕೋ ಹಾಕೋದು ಅದು ಮಡ್ಚಾಕತ್ತೀನಿ ನೋಡಿ. ಇದು ಇದ್ರೊಂದು ಬ್ಲೌಸ್ ಹೊಲಿಬೇಕ್ರಿ ನಾ. ಬ್ಲೌಸ್ ಹೊಲಿಯೂ ಬರ್ತಾವು, ಪಿಕೋ ಹಾಕು ಬರ್ತಾವು, ನೈಟಿ ಹಿಡಿಯು 4 ನೈಟಿ ಹಿಡಿಯೋದವ್ರಿ ನಾ 4 ನೈಟಿ ಹಿಡಿಯೋದ ಮತ್ತು ನಡ್ಬಾರ್ಕ ಟಾಪ್ ಹಿಡಿ ಬರ್ತಾವು. ಎಲ್ಲವೂ ಟಿಚಿಂಗ್ ಮಾತ್ರ ಜಗ್ಗಿ ಬರ್ತಾವೆ ಸ್ನೇಹಿತರೆ. ನನಗೆ ಹೊಲಿಯೋಕ್ಕಾಗಲ್ಲ ನೋಡಿ. ಇವತ್ತು ಮುಗೀತು ಸ್ನೇಹಿತರೆ, ಇಷ್ಟು ಮಾಡಿನಲ್ಲ ಇಷ್ಟೇ ಲಾಸ್ಟ್ ಆಗುತ್ತೇನು ರೀ. ಇವತ್ತು ಗೂಗಲ್ ಪಿನ್ ಅಪ್ಲೈ ಮಾಡ್ಬೇಕಂತೀನಿ, ಅದೊಂದು ಅಪ್ಲೈ ಮಾಡಿದಾರೆ ನಿಮ್ಗಳು ಮುಂದೆ ವಿಡಿಯೋದಾಗ ಶೇರ್ ಮಾಡಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಲೈಕ್ ಕೊಡಿ, ಲೈಕ್ ಕೊಟ್ಟರೆ ಒಂದು ಖುಷಿ ಆಗುತ್ತೆ ನೋಡಿ ನಮಗೆ ಕೂಡ. ವಿಡಿಯೋ ಮಾಡಿದ್ಕೂ ಇಷ್ಟೆಲ್ಲ ಕೆಲಸ ಮಾಡ್ಕೋತ ವಿಡಿಯೋ ಮಾಡಿರ್ತೀನಿ. ನಿಮ್ಮ ಲೈಕು ಶೇರು ಕಮೆಂಟು ಬಂದು ಅಂದ್ರೆ ಫುಲ್ಲು ಖುಷಿ ಆಗ್ತೀನಿ ಸ್ನೇಹಿತರೆ. ಆದ್ರೆ ಎಲ್ಲರೂ ಸಪೋರ್ಟ್ ಮಾಡಾಕತ್ತೀರಿ, ಮಾಡಾಕತ್ತಲ್ಲೇ ಗೂಗಲ್ ಪಿನ್ ಅಪ್ಲೈ ಮಾಡಾಕತ್ತೀನಿ ನಾನು ಕೂಡ. ಇವತ್ತು ಅದನ್ನ ಇಟ್ಕೊಂಡೀನಿ ರೀ. ಯಾಕಂದ್ರೆ ಇವತ್ತು ಇದೇನು ಟೈಲರಿಂಗ್ ಕೆಲಸ ಮುಂಜಾನೆನ ಮುಗಿಸ್ಕೇರ್ ಬಿಟ್ರಾತು. ನಿನ್ನೆ ಎಷ್ಟೋ ಹೊಲ್ದು, ನಿನ್ನೆ ಇವತ್ತಿಂದು ನಿನ್ನೆದು ಪಗಾರ ನಿನ್ನೆ ಹೊಲ್ದು ಬಿಟ್ಟಿನಿ ಸ್ನೇಹಿತರೆ. ಅದಕ್ಕೆ ಇವತ್ತು ಏನಿದ್ರು 3 ದಿನ ಆಯ್ತು ರೀ ಗೂಗಲ್ ಪಿನ್ ಅಪ್ಲೈ ಮಾಡಬೇಕು ಮಾಡಬೇಕು ಅಂಥೇಳಿ ಗೂಗಲ್ ಪಿನ್ ಅಪ್ಲೈ ಮಾಡೋದಾಗಿಲ್ಲ ಸ್ನೇಹಿತರೆ. ಹಿಂಗಾಗಿ ಅದು ಗೂಗಲ್ ಪಿನ್ ಅಪ್ಲೈ ಯಾರ ಮಾಡಿದ್ರಾತು ಅಂಥೇಳಿ ಪ್ಲ್ಯಾನ್ ಇಟ್ಕೊಂಡೀನಿ ರೀ. ಇವತ್ತು ಮಾಡೇ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿ ಮಾತಾಡ್ಸಿ ಬರೋದು, ಗೂಗಲ್ ಪಿನ್ ಅಪ್ಲೈ ಮಾಡೋದು, ಮತ್ತು ಇವಿಷ್ಟು ನೋಡಿ ಇವಿಷ್ಟು ಕೊಡೂರಿ ಇವು ಅವು ನೈಟಿ ಇವಿಷ್ಟು ಹೊಲ್ದೀನಿ. ಇಷ್ಟು ಕೂಡ ಹೋಗಿ ಮ್ಯಾಗ ಜವಾರಿಗೆ ಇಟ್ಟು ಬಿಡ್ತೀನಿ ರೀ. ಹೊಲ್ದು ಹೊಲ್ದು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ ಬಿಸಿಲು ಬಿದ್ದೈತಿ. ಟೈಮ್ ಬಂದು 7:30 8 ಗಂಟೆ ಆಗಿ ಬಂದೈತಿ ಸ್ನೇಹಿತರೆ. ನೋಡಿ ಒಳಗಿಂದ ಒಳಗೆ ಬಿದ್ದೈತಿ, ಹೊರಗಿಂದ ಹೊರಗೆ ಬಿದ್ದೈತಿ. ಬನ್ನಿ ಸ್ನೇಹಿತರೆ, ನೀರು ಬಂದವು, ನೀರು ತುಂಬ್ಕೊಳಲ್ರಿ. ಇವಾಗ ಎಲ್ಲ ಮನೆ ಕ್ಲೀನ್ ಮಾಡಿ ಕಸ ಗುಡಿಸ್ತೀನಿ ಸ್ನೇಹಿತರೆ. ಕಸ ಗುಡಿಸಿ ಶ್ರಾವಣ್ ಕುಮಾರ್ ನೋಡಿ ಮತ್ತೆ ಎದ್ದು ನೋಡಿ ಒಟ್ಟೆ ಮುಕ್ಕೊಳವಲ್ರಿ ಅವ, ನನ್ನಿಂದ ಹೇಳಕತ್ತಾನ ರೀ. ಇದು ಮತ್ತೆ ರಾಟಿ ತೆಗೆದು ರಾಟಿ ಒಳ್ಳೆ ಎತ್ತಿಟ್ಟು ನೋಡಿ ಉಷ್ಟು ಮಡಿಚಿಟ್ಟು ಮ್ಯಾಕಿಟ್ಟು ರಾಟಿ ಒಂದು ಚೇಂಜ್ ಮಾಡಿಬಿಡ್ತೀನಿ ಸ್ನೇಹಿತರೆ. ಈಗ ಹುಡ್ರು ಜಂಪರ ಟಿಚ್ ಮಾಡಿನಲ್ಲ ನಿನ್ನ ರಾತ್ರಿ, ಅವ್ರು ಮತ್ತೆ ಅಳಸೋದು ಅಂದ್ರೆ ಇಡೀ ಅಕ್ಕ ಅಂತ ಬಂದ್ರಂದ್ರೆ ಆವತ್ತನೇ ಟಿಚ್ ಮಾಡೋದಾಗಲ್ಲ ಅಂಥೇಳಿ ಪಿಕೋ ಮಿಷನ್ಗೆ ಈ ಥರ ಒಂದು ಅರಿವಿ ಹಾಕಿ ಇಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಧೂಳ ದುಮ್ಮ ಕುಂದ್ರಬಾರ್ದು ನೋಡಿ, ಅದಕ್ಕೆ ಅರಿವಿ ಹಾಕಿ ಅಂತ್ರನೇ ಇಡ್ಬೇಕು ನೋಡಿ. ಇವಾಗ ಸ್ವಲ್ಪ ಪಿಕೋ ಮಿಷನ್ ವಜ್ಜಿ ಇರ್ತಾ ಸ್ವಲ್ಪ ಭಾರ ಭಾಳ ಇರ್ತದೆ ಸ್ನೇಹಿತರೆ. ಹುಷಾರಾಗಿ ಯಾರಾದರೂ ಕಿತ್ತು ಹಿಡಿದು ಟಿಚಿಂಗ್ ಮಾಡೋರಿದ್ರೆ ಹುಷಾರಾಗಿ ಕಿತ್ತಿಟ್ಟು ಟಿಚಿಂಗ್ ಮಾಡ್ರಿ ಅಂತ ನಾ ಹೇಳ್ತೀನಿ ನೋಡಿ. ಯಾಕಂದ್ರೆ ಕಾಲು ಮ್ಯಾಗ ಎಲ್ಲಾರ ಬಿದ್ರೆ ನಮಗೆ ಇದಾಗುತ್ತೆ ಸ್ನೇಹಿತರೆ. ಆದಷ್ಟು ಈ ಮಿಷನ್ ಹಗುರಿರ್ತ್ರಿ, ಇದು ಸ್ಟಿಚಿಂಗ್ ಮಿಷನ, ಪಿಕೋ ಮಿಷನ್ ಸಿಕ್ಕಾಪಟ್ಟೆ ವಜ್ಜಿರ್ತ್ರಿ, ಸೊಂಡಿ ಭಾಳ ವಜ್ಜಿರ್ತ ನೋಡಿ ಸ್ನೇಹಿತರೆ. ಕೆಟ್ಟಿದಂದ್ರೆ ಮಾಡ್ಸ್ಕೊಂಬರಕ್ಕೆ ಹೋಗಕ್ಕೆ ಯಪ್ಪ ದೇವ್ರೇ ಅನಿಸ್ಬಿಡ್ತ್ರಿ. ಪಿಕೋ ಮಿಷನ ಒಮ್ಮೆ ಕೆಟ್ಟೈತೆ ನೋಡಿ. ತಂದಿನ ಚಂಡ್ಕಿ ತಂದಿಂದ 6,000 ರೂಪಾಯಿ ಕೊಟ್ಟೀನಿ ರೀ ಬರೀ ಚಂಡ್ಕಿಗೆ. ಒಮ್ಮೆ ಕೆಟ್ಟಿತ್ತು ರೀ, 500 ರೂಪಾಯಿ ಕೊಟ್ಟೀನಿ ರೀ ಮಾಡ್ಸಕ್ಕೆ. ನಾರ್ಮಲ್ ಮಿಷನ್ ಜಾಯಿಂಟ್ ಮಾಡಿದ್ದು ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ ಒಂದು ಕಿರಿಕಿರಿ ಮಾಡಕತ್ತ, ಅವ್ರಿಗೆ ಬೈಕೋತ ಕೇರಿ ನಾ ಬೈಕೋತ ನಾನು ಶ್ರಾವಣಿ ವಿಡಿಯೋ ಮಾಡಿದ್ಲು ಬೈಕೋತ. ಯಾಕಂದ್ರೆ ನಾ ಇವತ್ತು ಫುಲ್ ವಿಡಿಯೋನೇ ವಯಸ್ಸಾರು ಕೊಡೋದಾಗತ್ತೆ ಮಾಡಿ ಸ್ನೇಹಿತರೆ. ಹಿಂದೆ ಮದುವೆ ಐತಲ್ರಿ ಬೀರಪ್ಪನ ಗುಡಿಯಾಗ ಹೇಳಿ ನಿಮ್ಗೆ. ಆ ಮದುವೆಗೆ ಇದು DJ ಹಚ್ತಾರಲ್ಲ ನೋಡಿ, ಆ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಗುಡ್ಸ್ಕೊಂಡು ಶ್ರಾವಣಿಯ ಜಳಕ ಮಾಡಿಸಿ, ಶ್ರವಣ್ ಕುಮಾರನ ಜಳಕ ಮಾಡಿಸಿ, ಉಪ್ಪಿಟ್ಟು ಮಾಡಿ ಸಜ್ಜಕ ಮಾಡೀನಿ ರೀ. ಮಾಮನ ಕೂಡ ಬಂದಾನ ಕಟ್ಬೇಕ್ರಿ ನೋಡಿ. ಅಲ್ಲಿ ಮಾಮ ನಿಂತ ನೋಡಿ, ಮ್ಯಾಕ್ ಬಾ ಮಾಮ ಅಂದೆ, ಕುಂತಾರ ನೋಡಿ ಮಾಮಾರು. ಮ್ಯಾಕ್ ಬಾ ಅಂದೇನ್ರಿ, ಬರ್ಲಿಲ್ಲ ರೀ ನಮ್ಮ ಮಾಮಾರು. ಯಾಕಂದ್ರೆ ಅಲ್ಲಿ ಡಿಲೆವರಿ ಆಗೈತೆ ದವಾಖಾನಿಂದ ಬಂದೀನಿ. ಬ್ಯಾ ಬಿಡ ಉಪ್ಪಿಟ್ಟು ಅದೆಲ್ಲ ಮಾಡ್ತಂದ್ರು. ನಾನೇ ಮಾಡಿ ಬುತ್ತಿ ಕಟ್ಕೊಟ್ಟು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನಮ್ಮಮ್ಮ ಬಂದ ಬುತ್ತಿ ಹೋದ ಸಜ್ಜಕ ಅರ್ಧಕ್ಕೆ ಹೋಗಿ ಸಜ್ಜಕ ಮಾಡಿದೆ, ಉಪ್ಪಿಟ್ಟು ಮಾಡಿದೆ ನೋಡಿ ಸ್ನೇಹಿತರೆ. ವಿಡಿಯೋ ಚಾಲೂ ಮಾಡಿದೆ. ಮತ್ತು ನಾಷ್ಟಾ ಕುದ್ರಾಕ್ ಬಂದ್ರೆ ಮದುವೆ ಐತಿನಲ್ಲ, ನಾಷ್ಟಾ ಕುದ್ರಾಕ್ ಬಂದ್ರೆ ಹೆಣ್ಮಕ್ಳು ಇರ್ತೀನಿ ಯಾರ ಗಂಡ್ಮಕ್ಳು ಇರ್ತೀವಿ ಸ್ನೇಹಿತರೆ. ಅವ್ರು ನಾಷ್ಟಾ ಕುದ್ರಾಕ್ ಬಂದರು, ಹ್ಞೂ ಬರ್ತೀವ ಅಂತ ಹೇಳಿದೆ. ಮನ್ಯಾಗ ಉಪ್ಪಿಟ್ಟು ಮಾಡೀನಿ, ಸಜ್ಜಕ ಮಾಡೀನಿ. ಮತ್ತು ಮಾಮ ಬಂದಿನ್ರಿ, ಹಾಲು ಕೊಟ್ಟು ಹೋದ್ ನೋಡಿ ಮಾಮ ಹಾಲು ಕಸಕ್ಕಿಟ್ಟಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಜಳಕ ಮಾಡ್ತೀನಿ, ಕಸ ಗುಡ್ಸ್ತೀನಿ, ಬಾಂಡೆ ಅದಾವ್ರಿ. ಮಾಮಾರು ಬಂದ್ರಲ್ಲ ಹಂಗೆ ಇವಾಗ ಮತ್ತು ಲೇಟ್ ಆಗೈತ್ರಿ. ಹಂಗೆ ಅವ್ರಿಗೆ ಉಪ್ಪಿಟ್ಟು ಮಾಡಿ ಸಜ್ಜಕ ಮಾಡಿ ಬುತ್ತಿ ಕೊಟ್ಟೆ ಅವ್ರಿಗೆ. ಇವತ್ತು ಊರಿಗೆ ಹೋಗ್ತಾರಂತ್ರಿ ಅವರು ಕೂಡ ಉಣ್ಕುಂಟ್ ನೋಡಿ ಅವರು. ನಾ ಬಾಂಡೆ ಅದಾವು, ಬಟ್ಟೆ ಇನ್ನೂ ತೊಕ್ಕೊಂಡಿಲ್ರಿ, ಒಣಗಿದ್ದಿಲ್ಲ. ಮತ್ತು ಸಿಗ್ತೀನಿ ಸ್ನೇಹಿತರೆ. ಮತ್ತು ಇದು ಜಳಕ ಮಾಡಿ ಬಾಂಡೆ ತಿಕ್ಕೊಂಡು ಜಳಕ ಮಾಡಿ ಸಿಗ್ತೀನಿ ರೀ. ಬಟ್ಟೆ ಬಾಂಡೆ ಆಮೇಲೆ ಮಾಡ್ತೀನಿ ಸ್ನೇಹಿತರೆ, ಟೈಮ್ ಆಗೈತೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮ್ಗೆ.
ನೋಡಿ ಸ್ನೇಹಿತರೆ, ಜಳಕನೂ ಆಯಿತು. ಇವಾಗ ಟೈಮ್ ಬಂದು 12 ಗಂಟೆ ಆಗೈತೆ ನೋಡಿ. ಲೇಟ್ ಆಯಿತು ಸ್ನೇಹಿತರೆ. ಆ ಕಡೆ ಮಾಮ ಬಂದಲ್ಲ, ಆ ಕಡೆ ಈ ಕಡೆ ಮಾಡಿ ಕಟ್ಟಿ ಶ್ರಾವಣಿ ಸ್ಕೂಲ್ ಕಳಿಸಿ ಏನು ಒಂದು ಜಂಪರ್ ಕೊಂಬಂದ್ರಲ್ಲ, ಹಿಂಗಾಗಿ ಅವರಿಗೆ ಜಂಪರ್ ಕೊಟ್ಟೆ ಸ್ನೇಹಿತರೆ. ಮತ್ತು ಅವ್ರ ಮೈ ಅಳತಿ ಹಿಡಿದು ಕೇರಿ ಕೊಟ್ಟು ಕಸ್ಟಮರಿಗೆ ಕೊಟ್ಟು ಗೊತ್ತ ಲೇಟ್ ಆಯಿತು ಸ್ನೇಹಿತರೆ. ಟೈಮ್ ಒಂದು 12 ಗಂಟೆ ಆಯ್ತು ನೋಡಿ. ಜಳಕ ಮಾಡೋದ್ರಾಗ ಇನ್ನು ಬಟ್ಟೆ ಬಾಂಡೆ ಎಲ್ಲ ಮಾಡ್ರಾಗ ಇವತ್ತೇನು ಟಿಚಿಂಗ್ ಮಾಡೋದಾಗುತ್ತಿಲ್ಲ ಸ್ನೇಹಿತರೆ. ಆ ಕಡೆ ಒಂದು ಮದ್ವೆಗೆ ಹೇಳ್ಯಾರ, ಆ ಕಡೆ ಇಟ್ಟು ಹೋಗಿ ಬರ್ತೀನಿ ರೀ. ಊಟ ಮಾಡಿ ಆಯಾರ್ಯಾಕೆ ಬಂದ್ಬಿಡ್ತೀನಿ ರೀ. ಹೆಚ್ಚಿಗೆ ಏನು ಹೋಗಕ್ಕೆ ಹೋಗಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಪೂಜೆ ಮಾಡ್ತೀನಿ. ಮತ್ತು ಪೂಜೆ ಮಾಡಿ ಟೈಮನ್ನು ಭಾಳ ಆಗೈತೆ. ಬನ್ನಿ ಸ್ನೇಹಿತರೆ, ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಮತ್ತೆ ಸಿಗ್ತೀನಿ. ಭಾರ ಆಗಿಬಿಟ್ಟೈತ್ರಿ ಇವತ್ತು ಕೆಲಸ ಹೆಂಗೋ ಏನೋ ಕೆಲಸ ಇವತ್ತಿನ ತನಕ ಆಗೈತೆ ನೋಡಿ. ಒತ್ತೆ ಅಂದ್ರಲ್ಲ ಸ್ನೇಹಿತರೆ, ಏನು ಮಾಡೋದು ಹೇಳಿ. ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ಪೂಜೆ ಮಾಡಿ ಹಂಗೆ ನಾಷ್ಟ ಮಾಡಿ ಅಲ್ಲಿ ಮಾತಾಡ್ಸೋಕೆ ಹೋಗಿ ಕೂತ್ನಿ ಸ್ನೇಹಿತರೆ. ಲೇಟ್ ಆಗಿಬಿಡ್ತು ನೋಡಿ ಮಾತಾಡ್ಸೋಕೆ. ಒಂದು ತಾಸು ಅಲ್ಲೇ ಕುಂತ್ಬಿಟ್ಟಿನಿ ರೀ. ನನಗೂ ಮಾತು ಸಿಕ್ಕರೆ ಸಾಕು. ಇಲ್ಲಿ ಮದುವೆ ಐತಲ್ರಿ, ಹೆಂಗೆ ಹೇಳಕತ್ತ ನೋಡಿ. ಬಟ್ಟೆನ ಒಗ್ದು ಹಾಕಿದೆ. 3 ಗಂಟೆ ಆಗೈತೆ ಸ್ನೇಹಿತರೆ. ಮದುವೆ ಐತೆ ನೋಡಿ, ಉಣ್ಣಾಕ ಮದುವೆ ಹೋದ್ರು. ಇವಾಗ ಊಟಕ್ಕೆ ಹೋಗ್ಬೇಕು ನೋಡಿ. ಚೌಳಿಕಾಯಿ ನೆಲಕ್ಕೆ ಹಾಕಿದ್ದೀನಿ ರೀ. ಯಾಕೆ ಅವ್ವ ಮುದ್ದ್ಯಾಕ ಬೈದಂತ ಕರಿಬೇವು, ಕೊತ್ತಂಬರಿ, ಬದ್ನಿಕಾಯಿ, ಟಮಾಟೆನ ಕಷಾಡಿ ಅವ್ವ. ನನಗೇನೋ ಗೊತ್ತಿಲ್ಲ ರೀ, ಪುಟ್ಟಕ್ಕರ ಮಮ್ಮಿ ಕೈಯಾಗ ಕಟ್ ಕಷಾಡ್ರಿ ತೊಗೊಂಡು ಹೋಗಿ ಕೊಡವ್ವ ನಮ್ಮ ಮಕ್ಳಿಗಂತ ಆಯಾರಿಗಂತ 100 ರೂಪಾಯಿ ಇಟ್ಟು ಸ್ನೇಹಿತರೆ. ಶ್ರವಣ್ ಕುಮಾರ ಸಾಲಿಗೆ ಹೋಗಿ ಬಂದ ನೋಡಿ. ಆ ಕಡೆ ಬಿಟ್ಟಿಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವಾಗೂ ವಯಸ್ಸಾರು ಕೊಡಕತ್ತೀನಿ. ಊಟಕ್ಕೆ ರೆಡಿ ಆಗೇನಿ ರೀ. ಸೀರೆ ಉಟ್ಕೋಬೇಕಾ ಸ್ನೇಹಿತರೆ, ಆ ಕಡೆ ನಾ ಏನು ಫೋಟೋ ತಗ್ಸೋಣಕ್ಕೆ ಹೋಗಲ್ಲ. ಈ ಕಡೆ ಊಟ ಹೊರಗಿಂದ ಹೊರಗೆ ಐತ್ರಿ. ಹಿಂಗಾಗಿ ಈ ಕಡೆ ಹೋಗಿ ಬಂದ್ರಾತು ಅಂತೇಳಿ ಸುಮ್ಮ ತಲೆ ಇಕ್ಕೊಂಡು ಮಾರಿ ತಕ್ಕೊಂಡು ತಯಾರಾಗಿ ನೋಡಿ ಸ್ನೇಹಿತರೆ, ಓಡ್ನಿ ಹಾಕ್ಕೊಂಡು. ಎಲ್ಲಿ ಬಿಡಿ ಸ್ನೇಹಿತರೆ, ಸೀರೆ ಉಟ್ ಚಾಕ್ಲೇಟ್ ತೊಗೊಂಬಂದಿದ್ದೆ, ಚಾಕ್ಲೇಟ್ ತಿನ್ನಾಕತ್ತಿ ನೋಡಿ ಇಲ್ಲೇ. ಬಾಯ ಚಾಕ್ಲೇಟ್ ಇದೆ ರೀ, ಕಾಣ್ ತೋರಿಸ್ತೀನಿ ಮನೆಯಲ್ಲಿ ನೋಡಿ. ಚಾಕ್ಲೇಟ್ ಕೊಟ್ಟು ಹಾಗೆ ತಿನ್ಕೋತಾನೆ ವಿಡಿಯೋ ಮಾಡಾಕತ್ತಿ ನೋಡಿ. ಊಟಕ್ಕೆ ಹೋಗ್ಬೇಕ್ರಿ. ಆಯ ಮತ್ತು ಆಯಾರಿ ಭಿನ್ನ ಹೇಳ್ಯಾರಂದ್ರೆ ಅವ್ನ ಬಾಯಾಗ ಇಟ್ಕೊಂಡು ನೋಡಿ ಶ್ರಾವಣ್ ಕುಮಾರ ಚಾಕ್ಲೇಟು. ನಮ್ಮ ಶ್ರಾವಣ ತಂದು ಕೊಟ್ಟಾನ್ರಿ, ಶ್ರಾವಣ ತಂದು ಕೊಡ್ತಾನೆ, ನನಗೂ ಕೂಡ ಕೊಡ್ತಾನೆ ರೀ ಶ್ರಾವಣ. ತಾನು ತಿಂತಾನೆ ರೀ, ಅವ್ರ ಮುತ್ತೆ ಕೊಡ್ಸ್ಯಾನಂತ ತಾವೊಂದು ತಿಂದ ನನಗೊಂದು ಕೊಟ್ಟಾನ್ರಿ. 3 ಗಂಟೆ ಆಗೈತಿ ಟೈಮ್, 3 ಗಂಟೆ ಮ್ಯಾಗ ಆಗೈತ್ರಿ. ಬನ್ನಿ ಊಟಕ್ಕೆ ಹೋಗೋಣ. ಅಲ್ಲಿ ಡಿಜೆ ಹಚ್ಚಾರಲ್ರಿ ಮನೆಯಿಂದ, ಹೆಂಗೆ ಡ್ಯಾನ್ಸ್ ಮಾಡಕತ್ತ ನೋಡಿ ಶ್ರವಣ್ ಕುಮಾರ. ಫುಲ್ ಡಿಜೆ ಹಚ್ಚಿ ಸಾಕು ನೋಡಿ, ಡ್ಯಾನ್ಸ್ ಮಾಡೋನೇ ಮಾಡಿ ನೋಡಿ. ಅದು ವಯಸ್ಸು ಇದು ಡಿಜೆ ಸೌಂಡ್ ಬಂತಂದು ಸ್ನೇಹಿತರೆ, ಅದು ಕಾಪಿ ರೇಟ್ ಬರ್ತಾ ಕ್ಲೈಮ್ ಬರ್ತಾವ ಅಂತೇಳಿ ನಾವು ಒಟ್ಟ ಹೊರಗಿನ ಸೌಂಡ್ ಇಂದ ನೋಡಿ ನಾವು ವಯಸ್ಸಾಗ ಕೊಡೋದು ನೋಡಿ. ಡಿಜೆ ಸೌಂಡ್ ಇಡಬಾರ್ದು ರೀ ಯಾರು. ಪ್ರತಿಯೊಬ್ಬರು ಯೂಟ್ಯೂಬರ್, ಹೊಸ ಯೂಟ್ಯೂಬರ್ ನೋಡಕತ್ರ ಡಿಜೆ ಸೌಂಡ್ ಇಡಬಾರ್ರಿ ಮಕ್ಳು ನೋಡಿ. ನಮ್ಮ ಶ್ರವಣ್ ಕುಮಾರ್ ಅಲ್ಲಿ ಡಿಜೆ ರಿಕಾರ್ಡ ಸಾಂಗ್ ಹಾಡೋರು ಬಂದಾರಿ, ಅವ್ರು ಯಾರೋ ಗೊತ್ತಿಲ್ಲ ಸ್ನೇಹಿತರೆ. ಆ ಕಡೆ ಮಾತ್ರ ನಾವು ಹೋಗಲ್ಲ. ಇನ್ನು ಭಿನ್ನ ಹೇಳ್ಯಾರಂದ್ರೆ ಊಟ ಮಾಡಿ ನಮ್ಮ ತಾಕಿದ್ದಷ್ಟು ಆಯಾರಿ ಹಾಕಿ ಬರ್ಬೇಕಾರೆ ಸ್ನೇಹಿತರೆ. ಅವ್ರ ಪಾಪ ಮನೆತನ ಬಂದು ಕರೆದಿರ್ತಾರೆ, ಹೆಣ್ಮಕ್ಳು ಕರೆದಾರ, ಗಂಡು ಮಕ್ಳು ಕರೆದಾರ. ಎಲ್ಲರೂ ಸೀರೆ ಉಟ್ಕೊಂಡು ಹೋಗಂದ್ರೆ ನನಗೇನು ಅಷ್ಟೊಂದು ಎಲ್ಲ ಹೋಗ್ಬೇಕು, ಸೀರೆ ಉಟ್ಕೊಬೇಕು, ಅದು ಉಟ್ಕೋಬೇಕು, ಇದು ಉಟ್ಕೋಬೇಕು, ಏನು ಉಟ್ಕೋಬೇಕು ಅನ್ನೋದು ಆಸೆ ಇಲ್ಲ ನೋಡಿ ಸ್ನೇಹಿತರೆ. ಈಗ ಹೆಂಗೆ ಅದೀನಿ ಸಿಂಪಲ್ಲಾಗಿರಕ್ಕೆ ತುಂಬ ಇಷ್ಟಪಡ್ತೀನಿ ಸ್ನೇಹಿತರೆ ನಾನು. ಸನ್ನೆ ಐತಲ್ರಿ, ಹಿಂಗಾಗಿ ಹೋಗಿ ಬರ್ತೀವಿ ಸ್ನೇಹಿತರೆ. ಹೋಗಿ ಬಂದು ಊಟ ಮಾಡಿ ಬಂದು ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ.
ಹೋಗಿ ಊಟ ಮಾಡಿ ಆಯಾರಿ ಹಾಕಿ ಬಂದ್ವಿ. ಇವಾಗೆಲ್ಲ ಸೌಂಡ್ ಕಮ್ಮಿ ಆಗೈತೆ ನೋಡಿ. ಇಷ್ಟೊತ್ತನ ವಿಡಿಯೋ ಬರೀ ವಯಸ್ಸು ಅವ್ರು ಕೊಡ್ದಾಗೈತೆ ಸ್ನೇಹಿತರೆ. ಮುಂಜಾನೆ ಎದ್ದನ ಬರೀ ರಿಕಾರ್ಡ ಸಿಂಗರ್ ಅವ್ರು ಬಂದಿದ್ರಿ, ಆ ಕಡೆ ಹೋಗ್ಲಿಲ್ಲ ರೀ, ಯಾಕಂದ್ರೆ ನಾನು IT ಮ್ಯಾಗ ಹೋದ್ನಿಲ್ಲ. ಈ ಕಡೆ ಊಟ ಮಾಡಿ ಬಂದು ನೋಡಿ ಸ್ನೇಹಿತರೆ. ಶ್ರಾವಣಿನೂ ಬಂದು ಊಟಕ್ಕೆ ಹೋಗ್ಯಾರ, ಅಕ್ಕಿನೇ ಬಂದು ಅಂತ ಮಾಡಿದೇನೆ ರೀ. ನೀನು ಹೋಮ್ವರ್ಕ ಬರ್ದೇ ಇಲ್ಲ ಅಂತ ಶ್ರಾವಣಿ ನಾನು, ಯಾಕಂದ್ರೆ ಬ್ಲೌಸ್ ಸ್ಟಿಚ್ ಮಾಡಾಗನೇ ಕ್ಲಿಯರ್ ಆಗಿಬಿಟ್ಟಿತ್ತು ರೀ. ಗೂಗಲ್ ಪಿನ್ ಒಂದು ಅಪ್ಲೈ ಮಾಡ್ಬೇಕಂತೀನಿ, ಗೊತ್ತಾಗವಲ್ದು. ಅದಕ್ಕೆ ಸವಿತಾ ಸಿಸ್ಟರ್ಗೆ ಫೋನ್ ಹಚ್ಚಿ ಕೇಳಿದೆ, ಅವ್ರು ಹೇಳಿದ್ರು, ಹೆಲ್ಪ್ ಮಾಡಿದರು. ಇವಾಗ ಅದನ್ನಾರ ಮಾಡ್ಕೊತೀನಿ ರೀ. ಇವತ್ತು ಟಿಚಿಂಗೇ ಮಾಡ್ದಲ್ಲ, ಮುಂಜಾನೆ 80 ರೂಪಾಯಿ ಪಿಕೋ ಹಾಕಿದ್ನಲ್ಲ, ಅವ್ರು ಬಂದು ಮತ್ತು ಅವ್ರು ಹೋದ್ರಿ. ಅವ್ರು ಬಟ್ಟೆ ಬಂದಿದ್ರಿ, ಬಟ್ಟೆ ಕೊಟ್ಟೆ. ಮತ್ತು ಒಂದು ಜೋಡಿ ಲಂಗ, ಒಂದು ಜೋಡಿ ಜಂಪಾರ, ಒಂದು ಅಂಗಿ ತೊಗೊಂಡು ಹೋದ್ರು ಸ್ನೇಹಿತರೆ. ಸಣ್ಣ ಸಣ್ಣ ನಡ್ದೈತೆ ನೋಡಿ ವ್ಯಾಪಾರ. ಇವತ್ತಾದರೂ ಒಂದು 700 ರೂಪಾಯಿ ವ್ಯಾಪಾರ ಆಯ್ತು ನೋಡಿ ಸ್ನೇಹಿತರೆ. ವ್ಯಾಪಾರ ಆಗತ್ತೆ ರೀ, ವ್ಯಾಪಾರ ಆಕ ಆ ಥರ ಮಾಡ್ಬೇಕು ರೀ. ಪುಟ್ಟಕ್ಕನ ಫೋನ್ ತೊಗೊಂಬಂದು ನಾನು ಗೂಗಲ್ ಪಿನ್ ವೆರಿಫಿಕೇಷನ್ ಮಾಡಾಕ ಅದ್ರ ನೋಡ್ಕೊಂಡಿದ್ರ ಮಾಡಿದ್ರಾತು ಹೆಲ್ಪ್ ಆಗುತ್ತೆ ಅಂತೇಳಿ ಆ ಪುಟ್ಟಕ್ಕೆ ಕೊಡ್ತಾಳ್ರಿ ಫೋನ್. ಪುಟ್ಟಕ್ಕಂದು ಯೂಟ್ಯೂಬ್ ಚಾನಲ್ ಮಾಡ್ಬೇಕಂದ್ರೆ ಪುಟ್ಟಕ್ಕ ಸಪೋರ್ಟ್ ಐತೆ ನೋಡಿ. ಯಾರೋ ನಮ್ಗೆ ಯಾರು ಒಳ್ಳೇದು ಮಾಡಿರ್ತಾರೆ ನೋಡಿ, ಅವ್ರನ್ನೆಂದೂ ಮರಿಬಾರ್ದು ನೋಡಿ ಸ್ನೇಹಿತರೆ. ಯಾವಾಗ ನಾ ಬೇಕಾದಾಗ ಕೇಳ್ರಿ, ಫೋನ್ ಇಲ್ಲ ಅಕ್ಕ ಅನ್ನೋ ನೋಡಿ, ನನ್ನ ಕೈಯಾಗ ಫೋನ್ ಕೊಡ್ತಾಳೆ, ನಾ ವಿಡಿಯೋ ಮಾಡ್ಬಾ ವಿಡಿಯೋ ಮಾಡ್ತಾಳೆ, ನಾ ಏನು ಅಂತೀನಿ ಅದು ಮಾಡ್ತಾಳೆ. ಅದಕ್ಕೆ ಕಾಗದ ಪತ್ರನೂ ತೊಗೊಂಡು ಇಟ್ಟಿನಿ ಸ್ನೇಹಿತರೆ. ವೆರಿಫಿಕೇಷನ್ ಮಾಡಬೇಕು, ಗೂಗಲ್ ಪಿನ್ ಅಡ್ರೆಸ್ ಹಾಕ್ಬೇಕಂತೇಳಿ ಅಷ್ಟು ಕಾಗದ ಪತ್ರ ಅದಾವು, ಏನು ಹಾಕ್ಬೇಕು ನೋಡಬೇಕು ಸ್ನೇಹಿತರೆ. ಇಂಗ್ಲೀಷ್ ಒಂದು ಬರಲ್ಲ, ಅದಕ್ಕೆ ಸವಿತಾ ಸಿಸ್ಟರ್ ನಿಧಾನಕ್ಕೆ ನೋಡ್ಕೊಂಡು ಹುಷಾರಾಗಿ ಹಾಕಿ ಸಿಸ್ಟರ್ ಅಂತ್ಯಾರ. ಅದಕ್ಕೆ ನೋಡ್ಕೊಂಡು ಹಾಕಿದ್ರಾತು ಅಂತೇಳಿ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋದಾಗ ಹಾಯ್ ಮಾಡ್ರಿ ಎಲ್ಲರೂ.
ಏ ಹಂಗೆ ನಾಸ್ತಿರೋ ಯೂಟ್ಯೂಬ್ನಾಗ ಬರ್ತೀವಿ ಚಂದ ಅಲ್ಲನು. ಹಾಂ ನೋಡಿ ಅವ್ಯಾರು ಬರ್ರಿ ಮಾತಾಡ್ ಬರ್ರಿ ಅವ್ಯ ಅಂತಂದ್ರೆ ಹೆಂಗೆ ಮಾಡ್ತಾರೆ ನೋಡಿ. ಟಾಪ್ ಬೇಕಂತ ಟಾಪು ಒಂದು ಕಲರ್ ಇತ್ತು ನೋಡಿ ಇಟ್ಟೋಗ್ಯಾಳ, ಮತ್ತೆ ಬರ್ಲಿಲ್ರಿ. ಆ ಹೂವಿ ಹೋದ್ಲಲ್ಲ ಮೊನ್ನೆ ಹಿಡ್ಕೊಟ್ನಲ್ಲ ಇಲ್ಲಿ ನಿಂತ ಹೊಡಿಕಿ ಹಂಡಿ ಗಿರಾಕಿ ನೋಡಿ ಇಲ್ಲ ಹೊಡಿ, ಹಂಡಿ ಗಿರಾಕಿ ಮುಖ ಮುಚ್ಚತ್ತ ಹೊಡಿ. ಅವ್ರ ಗೆಳತಿಯರ್ ಕರ್ಕೊಂಬಂದ ಯಾವ ಊರಿಗೆ ಹೋದ್ರ ಪ್ರವಾಸಕ್ಕ?
ಮೈಸೂರು.
ಇಲ್ಲಿ ಯಾಕಾಗ ವಿಡಿಯೋ ಮುಂದೆ ಹೇಳಬಾ.
ಮೈಸೂರು.
ಹಾಂ ಮತ್ತೆ ಯಾವ?
ಬೆಂಗಳೂರು.
ಹಾಂ ಎಷ್ಟು ರೊಕ್ಕ ಒಂದು 2000.
2000.
ಎಷ್ಟು ದಿನ?
4
4 ದಿನ. 4 ದಿನ ಇದು ಬಿಟ್ಟು ಊಟ ಅವ್ರ ಕಡೆ ನಿಮ್ಮ ಕಡೆ ಬಿಟ್ಟು ಹೌದು ಬಾ ಅಂತ್ರಿ ಬರೀ ಹೇಳ್ತಾರನ
ಕಡೆ. 7 7
7 6 ಚಲೋ ಬೇಡ, ನಮ್ಮನ್ನ ಕರ್ಕೊಂಡು ನಾವು
ಯೂಟ್ಯೂಬ್.
ಯೂಟ್ಯೂಬ್ನೇ ಈಕಿನ ಈಕಿ ಅದಾಳ್ರಿ. ಈಕಿ ಭಾಳ ಬೆರಿಕೆ ಅದ ನೋಡ್ರಿ. ಈಕಿಗೆ 100 ರೂಪಾಯಿ ಕೊಡೋದಿಲ್ಲ ರೀ. ಈಕಿ ಹೆಂಗೆ ತೋತಾ ತಗೊಲ್ಲ ನನ್ನ ಕಡೆ 100 ರೂಪಾಯಿ ಹೆಂಗೆ ಓಡತ್ತಾಳ ಎಲ್ಲ ಬಂದಾಗ ವಿಡಿಯೋದಾಗ ಹೆಂಗೆ ಮಾಡ್ತಾವ ನೋಡಿ. ಬಿಡವಿ ನಿನ್ ಟಾಪು ಕೊಡೋದಿಲ್ಲ ತಂಗಿ ನೋಡಿ, ರೊಕ್ಕ ಕೊಡೋದಿಲ್ಲ. ರೊಕ್ಕ ಕೊಡ್ತಾರೆ ಏನ್ರಿ ಸ್ನೇಹಿತರೆ, ನೀವೇ ಹೇಳ್ರಿ. ಮೊದಲು ತೊಗೊಂಡಾಡ್ರಿ ವಾಪಸ್ ಇಲ್ಲ ಅಂತೇಳಿ ಮತ್ತೆ ರೊಕ್ಕ ಕೊಡೋದು ಬಂದಾಳ್ರಿ. ಜೀವ ತಿಂತ ಹೊಡಿ ಆಕಿ. ಹಾಂ ಏನು ಮಾತಾಡು, ಇಲ್ಲಿ ಮಾತಾಡು.
100 ರೂಪಾಯಿ ಬೇರೆ
ಮುದ್ದೆದಾಗ ಅವಿ ಮುದ್ದೆದಾಗ ಕೊಡ್ತಾರ ಅವಿ ಹೇಳು, ನೀನೇ ಹೇಳು, ಕೊಡ್ತಾರ ಅವಿ? ಕೊಡಲಿಲ್ಲ ಅವಿ.
ಒಂದ್ಸಲ ಕೊಡಲ್ಲ.
ಹ್ಞೂ ವಾಪಸ್ ಮಾಡಿ ಒಳ ಬಟ್ಟೆ ಅಂತಲ್ಲ ನಾ ಹೇಳಿ ಓಟಿ ತೊಗೊಂಡಾಗ ತೊಗೊಂಡು ರೊಕ್ಕ ಬೇಡ ಅಂದ್ರೆ ರೊಕ್ಕ ಕೊಟ್ಟು ಹೇಳವ.
ಅದು ಬಿಳಿ ಒಟ್ನಿ ತಂದಾಗ
ಹ್ಞೂ ಕೊಡಬೇಡ ರೊಕ್ಕ ಅಂದ್ರೆ ಕೊಟ್ಟಾಳ. ನಾ ಏನು ಮಾಡಿ ಹೇಳವಿ?
ನಾನು ಟಾಪ್ ನೋಡ್ಕೊಂಡ್ಬರ್ತೀನಿ.
ಹ್ಞೂ
600 ರೂಪಾಯಿ ಪ್ಯಾಂಟ್ ಇಸ್ಬಿಡ.
ನಾ ಕೊಡಲ್ಲ ನಿನಗೆ. ನೋಡಿ ಸ್ನೇಹಿತರೆ, ಅವಿಯರ್ ಬಂದರು ಅವಿಗೆ ಅಟ್ಟು ಕಮ್ಮಿ ನೋಡಿ. ಅವಿ ಬರೀ ಏನು ಮಾಡ್ತಾಳ್ರಿ, ಒಮ್ಮೆ ತೊಗೋತಾಳ ಒಳ ವಾಪಸ್ ಅಕ್ಕ ರೊಕ್ಕ ಕೊಡು ರೊಕ್ಕ ಕೊಡು ಅಂತ. ರೊಕ್ಕ ಒಮ್ಮೆ ಇರ್ತಾವ ಮಿರಲ್ಲ ಸ್ನೇಹಿತರೆ. ಹಿಂಗಾಗಿ ಕೊಡಲ್ಲ. ಏನು ಬಟ್ಟೆ ಒಯ್ಯ ಅಂತ ಏನ್ರಿ ಮುದ್ದೆ ಹೋದಾಗ ಕೊಡಲ್ಲ ಸ್ನೇಹಿತರೆ. ಒಮ್ಮೆ ತೊಗೊಂಡು ಮುಗೀತು ಒಳ ವಾಪಸ್ಸೇ ಮಾಡಲ್ಲ. ನಾನು ವಾಪಸ್ ಮಾಡೀನಿ. ಹಳ್ಳ್ಯಾಗ ಹಿಂಗೆ ನೋಡಿ ಸ್ನೇಹಿತರೆ, ಹಳ್ಳ್ಯಾಗ ಬಟ್ಟೆ ವ್ಯಾಪಾರ ಮಾಡೋದು ವಜ್ಜೆ ಅಂತ ಯಾಕಂತ ಇದಕ್ಕೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಗೂಗಲ್ ಪಿನ್ನಿಗೆ ಅಡ್ರೆಸ್ ಹಾಕಿ ಎಲ್ಲ ಇದು ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಫೋನ್ ಸಂಬಂಧ ಪಾಪ ಹುಡುಗಿದು ಒಳಗೆ ಕೊಡ್ತೀನಿ ರೀ ಜಲ್ದಿ ಫೋನು. ಖುಷಿ ಆಗೈತೆ ನೋಡಿ, $10 ಆಗೈತೆ. ಗೂಗಲ್ ಪಿನ್ ಯಾವಾಗ ಬರ್ತಾ ಅಂತ ಕಾತುರ ಕಾಯಕತ್ತೀನಿ ರೀ. ಇನ್ನು ಅಂತಾರಲ್ರಿ ಬಾಯಿ ಕೈ ಬಂತು ಬಾಯಿ ಬರಲಿಲ್ಲ ಅಂತ ಆ ಥರ ಆಗೈತೆ. 3 ದಿನ ಆಗೈತೆ ಗೂಗಲ್ ಪಿನ್ ಅಡ್ರೆಸ್ ಹಾಕೋದು. ನೋಡಿ ಶ್ರಾವಣಿನೂ ಬಂದು ಹೋಮ್ವರ್ಕ ಬರ್ಯಾಕ ಹೊಂಟ ಹೊಡಿ ಮ್ಯಾಕ. ಹಾಯ್ ಮಾಡಿ ಶ್ರಾವಣಿ. ಅಲ್ಲಿ ಹೋಗಿ ಊಟ ಮಾಡಿ ಬಂದು ನೋಡಿ. ಈಗ ಅಲ್ಲಿ ಹೊಲಾಗ ನಿಂತ ಉಂಡು ಬಂದು ಊಟ ತೆಗೆದ್ರನ. ಅದಕ್ಕೆ ಸ್ನೇಹಿತರೆ ಕೈ ಬಂತು ಬಾಯಿ ಬಂದಿಲ್ಲ ಅಂತ 3 ದಿನ ಆತ್ರಿ. 3 ದಿನ ತಾಳಿ ಹೆಂಗೋ ಏನೋ ಒಂದು ಸ್ವಲ್ಪ ಯಾಮಾರಿದ್ರೆ ಇದು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ವಿಚಾರ ಮಾಡಿ ಗೂಗಲ್ ಪಿನ್ ಅಡ್ರೆಸ್ ಹಾಕ್ಬೇಕಂತ ಇಷ್ಟು ದಿನ ತಡ್ದೀನಿ. ಇವಾಗ ಹಾಕ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ ಹೆಂಗೆ ಹಾಕೋದಾಗುತ್ತೋ ಇಲ್ಲೋ ಅಂತ ಅದನ್ನು ಹೇಳ್ತೀನಿ ರೀ ವಿಡಿಯೋದಾಗ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡಬಾರ್ದು, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡ್ರೆ ನಂದು ಏನು ಹೇಳ್ತೀನಿ ವಿಡಿಯೋದಾಗ ಅರ್ಥ ಆಗಲ್ಲ ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮಗೆ ಸ್ನೇಹಿತರೆ. ಗೂಗಲ್ ಆಡ್ಸೆನ್ಸ್ ಪಿನ್ನಿಗೆ ಅಪ್ಲೈ ಮಾಡ್ಬೇಕಂತ ಕುಂತಿದ್ದೆ, ಗಿರಾಕಿ ಬಂದು ಹಂಗೆ ಬಿಟ್ಟು ಕೇರಿ ಅದು ಏನೂ ಗೊತ್ತಾಗವಲ್ರಿ, ಇಂಗ್ಲೀಷ್ನಾಗ ಐತಲ್ಲ ಏನೂ ಗೊತ್ತಾಗವಲ್ಲ ಸ್ನೇಹಿತರೆ. ಯಾರಾದ್ರೂ ಹೆಲ್ಪ್ ಮಾಡಿ ಸ್ನೇಹಿತರೆ. ನೋಡಿ ಗೊತ್ತಿದ್ದವ್ರು ಹೆಲ್ಪ್ ಮಾಡಿದ್ರೆ ಸ್ವಲ್ಪ ತುಂಬ ಒಳ್ಳೇದಾಗತ್ತೆ ನೋಡಿ. ಇಷ್ಟು ಕಿತ್ತಾಡ್ಸಿ ನೋಡಿ ಬಟ್ಟೆ. ಹಂಗೆ ಒಂದು ನೈಟಿ ಹೋದ್ರಿ, ಒಂದು 2 ಲಂಗ 4 ಲಂಗ ಹೋದು, ಒಂದು 2 ನೈಟಿ ಹೋದ್ರು ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮಗೆ.
ಸ್ನೇಹಿತರೆ, ಗೂಗಲ್ ಪಿನ್ ಏನು ಇಂಗ್ಲೀಷ್ನಾಗ ಅರ್ಥ ಆಗಲ್ಲ ಅಂತೇಳಿ ಅನ್ಕೊಂಡು ಭಾಳ ಇದು ಚಂತನ ಗೂಗಲ್ ಪಿನ್ ಬಗ್ಗೆನೇ ಟೆನ್ಷನ್ ಆಗೈತೆ ನೋಡಿ ಸ್ನೇಹಿತರೆ. ಇವತ್ತು ಫುಲ್ ಅದೇ ಚಿಂಚಾರ ಆಗೈತೆ ನೋಡಿ. ಏನು ಟಿಚಿಂಗ್ ಇಲ್ಲ, ಮುಂಜಾನೆ ನೆಂಟು ಸೀರೆ ಪಿಕೋ ಹಾಕಿದೆ ಅಷ್ಟೇ ಕರೆ ನೋಡಿ ಸ್ನೇಹಿತರೆ. ಹೋಲ್ರಿ, ಒಂದು ಟಿಚಿಂಗರ ಮಾಡ್ಬೋದು ರೀ, ಒಂದು ಗೂಗಲ್ ಪಿನ್ನಾರ ಅದಾರ ಮಾಡ್ತೀನಿ ರೀ. ಗೂಗಲ್ ಪಿನ್ನ ಅಪ್ಲೈ ಮಾಡಿಬಿಟ್ನಿ ಅಂದ್ರೆ ಮತ್ತೊಂದು ತಿಂಗ್ಳಿಗೆ ಬರುತ್ತೆ ನೋಡಿ ಸ್ನೇಹಿತರೆ ಅದು. ಮತ್ತು ಇಲ್ಲಿಕಂದ್ರೆ ಒಂದು ತಿಂಗ್ಳಿಗೆ ಬರುತ್ತೆ, ಎಷ್ಟು ದಿನಕ್ಕೆ ಬರುತ್ತೆ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಬಂದ ಗಾಡಿ ನಿಮ್ಗೆ ತಕ್ಷಣ ವಿಡಿಯೋ ಮಾಡ್ತೀನಿ ನೋಡಿ. ಗೂಗಲ್ ಪಿನ್ ಬಂತಂದ್ರೆ ಎಷ್ಟು ಖುಷಿ ಆಗುತ್ತೆ ಸ್ನೇಹಿತರೆ, ನಂಗೆ ಅಷ್ಟು ಖುಷಿ ಆಗುತ್ತೆ. ನನಗಿಂತ ಹೆಚ್ಚಿಗೆ ಖುಷಿ ಪಡೋರಂದ್ರೆ ನೀವು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿನೇ ಹೆಚ್ಚು ನನಗಿಂತ ಖುಷಿ ಪಡೋರಂದ್ರೆ ನೀವೇ ಅಂತ ನಾನು ಅನ್ಕೋತ ನೋಡಿ. ಎಲ್ಲರೂ ಅಕ್ಕ ಗೂಗಲ್ ಪಿನ್ ಎಲ್ಲರದು ಬಂತು, ನಿಂದು ಯಾಕೆ ಬರೋಲ್ದು? ಭಾಳ 4 ತಿಂಗಳು ವೇಸ್ಟ್ ಮಾಡೀನಿ ರೀ. 4 ತಿಂಗಳು ನೋಡಿ ಸ್ನೇಹಿತರೆ, 4 ತಿಂಗಳು ನಾನೇ ಕುಂತ ಗೊತ್ತಾಗ್ಲಾರ್ದಕ್ಕೆ, ಗೊತ್ತಿದ್ರೆ ಎಲ್ಲ ಏನು ದೊಡ್ಡದ ರೀ, ಗೊತ್ತಾಗ್ಲಾರ್ದಕ್ಕೆ 4 ತಿಂಗಳು ಡಾಲರ್ ಅಕೌಂಟ್ ಆಗಿಲ್ಲ. ಏನು ಮಾಡೋದು ಸ್ನೇಹಿತರೆ? ಬನ್ನಿ, ಎಲ್ಲದು ಆದೋದ ಘಟನೆ, ಕಹಿ ಘಟನೆ ಬರೆದು ಮರೆತು, ಕಹಿ ಘಟನೆ ಮರೆತು ಸಿಹಿ ಘಟನೆ ಒಂದೇ ನೆನಪು ಮಾಡ್ಕೊಂಡು ಸ್ನೇಹಿತರೆ. ಅದು 4 ತಿಂಗಳು ಏನು ಹೋತಲ್ಲ ಹೋಲಿ ಸ್ನೇಹಿತರೆ, ಮುಂದಾರ ಒಂದಿನ ಬರುತ್ತೆ ಅನ್ನೋದು ತಾಳ್ಮೆ ಇಟ್ಕೋತೀನಿ ರೀ. ಯಾಕೆ ನಮ್ಗೆ ಗೊತ್ತಿಲ್ಲ ಸ್ನೇಹಿತರೆ, ಯೂಟ್ಯೂಬ್ ಮಾಡ್ಬೇಕಂದ್ರೆ ಇಂಗ್ಲೀಷ್ ಪರ್ಫೆಕ್ಟ್ ಇಂಗ್ಲೀಷ್ ಬರಬೇಕು, ಚಲೋ ಚಲೋ ಒಳ್ಳೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಹಾಕೋಬೇಕು, ಮತ್ತು ಯೂಟ್ಯೂಬ್ನ್ಯಾಗ ಬೆಳಿಬೇಕಂದ್ರೆ ಮನೆ ಚಂದ ಇರಬೇಕು, ಶ್ರೀಮಂತರಿರಬೇಕು ಅನ್ನೋದು ಯಾವುದು ಉದ್ದೇಶ ಇಲ್ಲ ನೋಡಿ ಸ್ನೇಹಿತರೆ. ಮತ್ತು ಯಾವುದೋ ವಿಡಿಯೋ ಮಾಡೋಕೆ ಅವು ಬೇಕು, ಮೈಕ್ ಬೇಕು, ಏನಿಲ್ಲ ಸ್ನೇಹಿತರೆ. ನಮ್ಮ ರಿಯಲ್ ಆಗಿ ಧ್ವನಿ, ನಮ್ಮ ರಿಯಲ್ ಲೈಫ್ ತೋರ್ಸಿದ್ರೆ ನಮ್ಮ ಕಷ್ಟ ಏನಿರುತ್ತೆ ನಾವು ಅದನ್ನೇ ತೋರಿಸ್ಕೋಬೇಕು ಸ್ನೇಹಿತರೆ. ಇಲ್ಲಾರ್ದು ಮಾಡೋಕೆ ಹೋಗ್ಬಾರ್ದು, ಇದ್ದಿದ್ದು ಬಿಡಬಾರ್ದು ನೋಡಿ. ನಾವು ಇದೊಂದು ಮಾತ್ರ ಅಳವಡ್ಸ್ಕೊಂಡು ನನ್ನ ಜೀವನ ಹೊಂಟೀನಿ ರೀ. ಇಲ್ಲಾರ್ದು ಮಾಡಕ್ಕೆ ಹೋಗಲ್ರಿ, ಇದ್ದಿದ್ದು ಮಾತ್ರ ನನ್ನ ಜೀವನ ನಂದು ಹೆಂಗಿರುತ್ತೆ ಹಂಗೆ ಇರಾಕೆ ಮಾತ್ರ ಇಲ್ಲಾರ್ದು ಮಾಡಕ್ಕೆ ಹೋಗ್ಬಾರ್ದು, ಇದ್ದಿದ್ದು ಬಿಡಬಾರ್ದು. ನಮ್ದು ಎಷ್ಟು ಇರುತ್ತೆ ಅಷ್ಟು ಮಾಡ್ಕೋಬೇಕು ಸ್ನೇಹಿತರೆ. ಯೂಟ್ಯೂಬ್ ಮಾಡ್ತೀನಿ ಅಂತೇಳಿ ಎಷ್ಟೋ ಮಂದಿ ಅಂತಾರೆ, ಅಕ್ಕ ಲ್ಯಾಪ್ಟಾಪ್ ಬೇಕು, ಲ್ಯಾಪ್ಟಾಪ್ದಾಗ ಮೋನ ಆನ್ ಮಾಡ್ಕೋಬೇಕು, ಅದು ಬೇಕು ಇದು ಬೇಕು, 2000 ರೂಪಾಯಿ ಕೇಳಿ ನನ್ನ ಮುಂದೆ ಎಷ್ಟು ನನಗೆ ಎಷ್ಟು ಮಂದಿ ಬಕ್ರ ಮಾಡಕ್ಕೆ ಮಾಡಿದ್ರಿ. 2000 ರೂಪಾಯಿ ನಾ ಕೊಡೋದಿಲ್ಲ, ಮೌನ ಆನ್ ಆದಾಗ ಆಲ್ ಅಂತ 4 ತಿಂಗಳು ಬಿಟ್ಟು ಮತ್ತು 4 ತಿಂಗಳ ಮ್ಯಾಗ ಗೊತ್ತಾಯ್ತು ಸ್ನೇಹಿತರೆ. ಗೊತ್ತಿಲ್ಲಕ್ಕೆ ಇನ್ನೊಬ್ರು ಇನ್ನೊಬ್ರು ಕೇಳಿ ತಿಳ್ಕೊಬೇಕ್ರಿ. ಕಲಿದೇ ಒಂದು ದೊಡ್ಡ ವಿದ್ಯೆ ನೋಡಿ. ಏನು ನಾವು ತಲ್ಯಾಗ ಅನ್ಕೊಂಡು ಕಲಿತೀವಿ ರೀ, ಅದೇ ಒಂದು ದೊಡ್ಡ ವಿದ್ಯೆ. ಹಂಗಾಗಿ ನನಗೆ ಗೂಗಲ್ ಪಿನ್ ಅಪ್ಲೈ ಮಾಡ್ಬೇಕು. ಇವತ್ತಿಗೆ 3 ದಿನ ಆತು ರೀ ಮಾಡಿದ್ರೆ
ಇವತ್ತಿಗೆ 3 ದಿನ ಆಗಿ ಗೊತ್ತಿತ್ತು ಸ್ನೇಹಿತರೆ. 23ನೇ ತಾರೀಕಿಗೆ $10 ಕಂಪ್ಲೀಟ್ ಆಗಿದೆ. ಮುಂಜಾನೆ $10 ಕಂಪ್ಲೀಟ್ ಆಗಿದೆ. ಮಧ್ಯಾಹ್ನ 3 ಗಂಟೆಗೆ ವೆರಿಫಿಕೇಷನ್ ಮಾಡ್ಕೋರಿ, ಗೂಗಲ್ ಪಿನ್ ಅಪ್ಲೈ ಮಾಡಿರಿ ಅಂತ ಮೆಸೇಜ್ ಬಂತು ರೀ. ಜಿಮೇಲ್ ID ಅಂತ ಮೆಸೇಜ್ ಬಂತು. ಆದರೂ ನನಗೆ ಮತ್ತೆ ಹೆಂಗೋ ಏನೋ ಅಂತ ಗೊತ್ತಿಲ್ಲ. ಮತ್ತು ಇಷ್ಟು ದಿನ ಮಾಡಿದ್ದು ಒಂದು ಏನು ತಪ್ಪಾಗಬಾರ್ದು, ಏನೂ ಆಗಬಾರ್ದು ಸ್ನೇಹಿತರೆ. ಇಷ್ಟು ದಿನ ಮಾಡಿದೆಲ್ಲ ಮತ್ತೆ ನೀರಾಗ ಹುಣ್ಸೆಹಣ್ಣು ತೊಳ್ದಂಗೆ ಆಗಬಾರ್ದು ಅಂತ ನಿನ್ನೆ ವಿಚಾರ. ನಿನ್ನೆ ಸ್ವಲ್ಪ ಮದ್ವೆ ಬ್ಲೌಸ್ ಇದ್ವಲ್ಲ ರೀ, ನಿನ್ನೆ ನನ್ನ ಕೈ ಹಾಕಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಮದ್ವೆ ಬ್ಲೌಸ್ ಇದ್ದು ಆ ಕಡೆ ಟೀಚಿಂಗ್ ಬಗ್ಗೆ ಗಮನ ಕೊಟ್ಟೆ. ಮೊನ್ನೆ ಏನೈತೆ ವಿಚಾರ ಮಾಡೋದು ಹೆಂಗಾದ್ರೆ ಹೆಂಗೆ ಹೆಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅಂತ ವಿಚಾರ ಮಾಡ್ಕೊಂಡೆ. ಇವತ್ತು ವಿಚಾರ ಮಾಡಿ ಇವತ್ತು ಮಾಡಲೇಬೇಕಂತ ಮುಂಜಾನೆಲ್ಲ ಟೀಚಿಂಗ್ ಮುಗಿಸ್ಕೊಂಡು ಮದ್ವೆ ಲಗ್ನ ಐತಲ್ರಿ, ಆ ಕಡೆ ಈ ಕಡೆ ಊಟಕ್ಕೆ ಹೋಗಿ ಅದೇ ಆಯ್ತು ಸ್ನೇಹಿತರೆ ಇವತ್ತು. ಅದಕ್ಕೆ ಮಾಡಬೇಕು ನೋಡು ಸ್ನೇಹಿತರೆ, ಹೆಂಗೆ ಹೆಂಗೆ ಆಗುತ್ತನ ಮಾಡ್ತೀನಿ ರೀ. ನಾನು ಗೂಗಲ್ ಪಿನ್ ಅಪ್ಲೈ ಮಾಡಿ ಎಲ್ಲ ಮುಗಿಸಿ ಬಟ್ಟೆ ತೊಗೊಳಕ್ಕೆ ಬಂದಿಲ್ಲ, ಅಷ್ಟು ಎತ್ತಿಟ್ಟು ಮತ್ತೆ ಸಿಗ್ತೀನಿ ಬನ್ನಿ ಸ್ನೇಹಿತರೆ ನಿಮ್ಗೆ.
ಸ್ನೇಹಿತರೆ, ಎಲ್ಲ ಎತ್ತಿಟ್ಟೆ. ಮತ್ತೆ ಒಬ್ಬರು ಟಾಪಿ ಬಂದರು, ಟಾಪ್ ಕೊಟ್ಟೆ. ಶ್ರವಣ್ ಕುಮಾರ್ ಉಣ್ಲಿ ನೋಡಿ ಹೆಂಗೆ ಮುಕ್ಕೊಂದೈತೆ ನೋಡಿ. ಆ ಕಡೆ ಈ ಕಡೆ ಚಂತ ಮಧ್ಯಾಹ್ನ ಮುಕ್ಕೋಬಾ ಅಂತ ಹಾಸಿಗೆ ಹಾಸಿ ನೋಡಿ ಸ್ನೇಹಿತರೆ, ಮುಕ್ಕೋಲೇ ಇಲ್ಲ. ಅಕ್ಕಿ ಹೆಂಗೆ ಇಟ್ಟ ನೋಡಿ ಇಲ್ಲಿ ಬಟ್ ಇದು ಬುಕ್ಕಗಳೆಲ್ಲ. ಥಂಡಿ ಸಿಕ್ಕಾಪಟ್ಟೆ ಥಂಡಿ ಸ್ನೇಹಿತರೆ. ಇಲ್ಲಿಗೆ ಹಾಸ್ಕೊಂಡು ಮುಕ್ಕೊಂಡ್ಬಿಡ್ತೀವಿ ಪಡ್ಸಾಲಿಗೆ. ಉಷ್ಟು ಎತ್ತಿಟ್ಟೆ. ಮತ್ತೊಬ್ಬ ಟಾಪಿ ಬಂದ್ಲ ಅವಿ ಒಂದು ಟಾಪ್ ಆತು, ಒಂದು ಟಾಪ್ ವ್ಯಾಪಾರ ಆತು ನೋಡಿ. ಒಂದು ಟಾಪು 4 ಲಂಗ ಇವತ್ತಿನ ವ್ಯಾಪಾರ ಸ್ನೇಹಿತರೆ. ಬನ್ನಿ ಇವತ್ತಿನ ಎಷ್ಟಾಗೈತೆ ಸ್ನೇಹಿತರೆ. ಇವತ್ತಿನ ವ್ಯಾಪಾರ ಎಷ್ಟಾಗೈತೆ ಅಂದ್ರೆ ಒಂದು ಟಾಪು, 4 ಲಂಗ, 2 ಜಂಪರ, ಇಷ್ಟು ವ್ಯಾಪಾರ ಆಗೈತೆ ನೋಡಿ. ಇಷ್ಟು ವ್ಯಾಪಾರ ಆಗೈತೆ ರೀ. ಮತ್ತೆ ಒಂದು ಅಂಗಿ ರೀ, 100 ರೂಪಾಯಿ ಒಂದು ಅಂಗಿ ಹೋದಾರಿ. ಮತ್ತೇನು ಹೋದಾರ ಮತ್ತೇನಿಲ್ಲ ಸ್ನೇಹಿತರೆ. ಇಷ್ಟು ವ್ಯಾಪಾರ ಆಗೈತೆ. ಮತ್ತು ಅವ್ರು ಟಿಚಿಂಗ್ ಮಾಡಿದ್ದು ಮುಂಜಾನೆ ಏನು ಟಿಚಿಂಗ್ ಮಾಡಿ ಅಂದ್ರೆ ಇವತ್ತು 70 ರೂಪಾಯಿ 80 ರೂಪಾಯಿ ಪಿಕೋ ಹಾಕಿ ನೋಡಿ. ಮತ್ತೇನು ಟಿಚಿಂಗ್ ಮಾಡಲ್ಲ ಸ್ನೇಹಿತರೆ. ಅವಕ್ಕೆ ಸ್ವಚ್ಛ ಕೊಡು. ಮತ್ತು ಆ ಕಡೆ ಒಂದು ದವಾಖಾನಿಗೆ ಒಂದು ಬುತ್ತಿ ಮಾಡಿ ಕಟ್ಟಿದೆ. ಮಾಮಾರು ಹೋದ್ರಿ ಇವತ್ತು ಊರಿಗೆ ಹೋದ್ರಂತ, ಡಿಸ್ಚಾರ್ಜ್ ಮಾಡಿದ್ರಂತ ಇವತ್ತು ದವಾಖಾನಿಂತ. ಹೆಣ್ಣು ಪಾಪ ಹೊಡ್ದ ನೋಡಿ ನಮ್ಮ ಅತ್ತಿ ಮಗಳು ಹೋದ್ರಂತ ಸ್ನೇಹಿತರೆ. ಇವತ್ತೆಲ್ಲನೂ ಸ್ವಚ್ಛಗೈತೆ. ಟೈಮ್ ಬಂದು 8 ಗಂಟೆ ಆಗೈತೆ ನೋಡಿ. ನಾ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ ಹಾಕಿದ್ದು ಸ್ನೇಹಿತರೆ. ಯಾಕಂತೂ ಸಿಕ್ಕಾಪಟ್ಟೆ ಥಂಡಿ ರೀ, ಥಂಡಿನ ಥಂಡಿ. ಶ್ರವಣ್ ಕುಮಾರ್ ಉಣ್ಲಿಲ್ಲ, ಶ್ರಾವಣಿ ಉಣ್ಣಾಕ ಒಲ್ಲೆ ಅಂತಾಳ. ಸಜ್ಜಕ ಇತ್ತು ಮುಂಜಾನೆದು, ಹಾಲಿದ್ದು ಒಲ್ಲೆ ಅಂದ್ರೆ ಸ್ನೇಹಿತರೆ. ಹಿಂಗಾಗಿ ನನಗೂ ಹಸಿಲ್ಲ ರೀ, ಅಲ್ಲೇ ಉಂಡು ಬಂದ್ವಲ್ಲ. ನೋಡಿ ಏನು ಮಾಡ್ತಾಳೆ ಶ್ರಾವಣಿ, ಹೋಮ್ವರ್ಕ್ ಬರೆಯಾಕತ್ತಾಳ್ರಿ. ಕಾಣಲ್ಲ ಶ್ರಾವಣಿ ನಿಮ್ಗೆ ಅಲ್ಲಿ ಕುಂತ ನೋಡಿ ಹೋಮ್ವರ್ಕ ಬರೆಯಾಕತ್ತಾಳ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ಖುಷಿ ಆಗ್ಬಿಟ್ಟೈತೆ ನೋಡಿ, ಖುಷಿಯಾಗಿದೆ ಯಾಕೋ ನಿನ್ನಿಂದ ಅಂದ್ರೆ ನಿನ್ನಿಂದಲೇ ಅಂದ್ರೆ ಗೂಗಲ್ ಪಿನ್ನಿಂದಲೇ ಖುಷಿಯಾಗಿದೆ ನೋಡಿ ಸ್ನೇಹಿತರೆ ನನಗೆ. ನಿನ್ನಿಂದಲೇ ಅನ್ನೋದ್ರಲ್ಲಿ ಅಲ್ಲಿ ಗೂಗಲ್ ಪಿನ್ ಬರುತ್ತೆ ನೋಡಿ. ನಿನ್ನಿಂದಲೇ ಅಂದ್ರೆ ಗೂಗಲ್ ಪಿನ್ನಿಂದಲೇ ಖುಷಿಯಾಗಿದೆ ನನಗೆ. ಗೂಗಲ್ ಪಿನ್ ಅಪ್ಲೈ ಮಾಡಿದೆ ಸ್ನೇಹಿತರೆ. ಅಂತೂ ಇಂತೂ ಒಂದು ಹೆಂಗೋ ರಿಸ್ಕ್ ತೊಗೊಂಡು ಗೂಗಲ್ ಪಿನ್ ಅಪ್ಲೈ ಮಾಡಿದೆ. ಎಲ್ಲ ಕರೆಕ್ಟ್ ಐತೆ ಅಂದ್ರೆ ಸವಿತಾ ಸಿಸ್ಟರ್ ಫೋನ್ ಹಚ್ಚಿ ಅಲ್ಲಿ ಇಲ್ಲಿ ಎಲ್ಲ ಮಾಹಿತಿ ತೊಗೊಂಡು ಗೂಗಲ್ ಪಿನ್ ಅಪ್ಲೈ ಮಾಡಿದೆ. $10 ಕಂಪ್ಲೀಟೂ ಆಯಿತು, ಗೂಗಲ್ ಪಿನ್ ಅಪ್ಲೈನೇ ಆಯಿತು. ನಿಮ್ಮೆಲ್ಲರ ಆಸೆ, ಎಲ್ಲರೂ ಅಕ್ಕ ಎಲ್ಲರಿಗೂ ಇಷ್ಟು ಜಲ್ದಿ ಪೇಮೆಂಟ್ ಬರ್ತಾ ಅಕ್ಕ, ನಿಮಗೆ ಯಾಕೆ ಬರೋವಲ್ದು, ನಿಮಗೆ ಯಾಕಿಲ್ಲ ಅಂತ ಭಾಳ ಮಂದಿ ಕಮೆಂಟ್ ಮಾಡ್ತಿದ್ರಿ. ನಿಮ್ಮೆಲ್ಲರ ಆಸೆ ಈಡೇರಿಸ್ ನೋಡಿ ಸ್ನೇಹಿತರೆ. ಇನ್ನು ಗೂಗಲ್ ಪಿನ್ ಬರೋದೊಂದೇ, $100 ಬಾಕಿ ಆಗೋದೊಂದೇ, ಅದೆಲ್ಲ ನಿಮ್ಮ ಕೈಯಾಗ ಐತೆ ನೋಡಿ. ಎಷ್ಟು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡ್ತೀರಿ ಅಷ್ಟು ಜಲ್ದಿನೇ ನನಗೆ $100 ಅಕೌಂಟಾಗಿ ಪೇಮೆಂಟ್ ಬಂತಂದ್ರೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಈಗ ಎಷ್ಟು ಖುಷಿಯಾಗೀನಿ ನಾನು, ಅಷ್ಟು ಖುಷಿಯಾಗಿ ನೋಡಿ. ಹೆಂಗೋ ಯೂಟ್ಯೂಬ್ ಮಾಡಿಂದ ಹೆಂಗೋ ಒಂದು ಗೂಗಲ್ ಪಿನ್ ಅಪ್ಲೈ ಮಾಡಿದ್ನಲ್ಲಪ್ಪ, ಗೂಗಲ್ ಪಿನ್ ಬಂದಂದ್ರೆ ನಾನು ಯೂಟ್ಯೂಬರ್ ಅಂತ ಅನಿಸ್ಕೋಬೋದಲ್ಲ ಅಂಥೇಳಿ. ಏನು ಯೂಟ್ಯೂಬರ್ ಅಂತ ಅನಿಸ್ಕೊಳಕ್ಕೆ ಏನು ಸ್ನೇಹಿತರೆ, ಚಂದ ಚಂದ ಬಟ್ಟೆ ಉಟ್ಕೋಬೇಕು, ನಾವು ಚಂದ ಚಂದ ರೆಡಿ ಆಗಬೇಕು ಅನ್ನೋದನ್ನು ಅವಶ್ಯಕತೆ ಇಲ್ಲ ನೋಡಿ ಸ್ನೇಹಿತರೆ. ನಾವು ಯೂಟ್ಯೂಬರ್ ಆಗ್ಬೇಕಂದ್ರೆ ನಾವು ಹೆಂಗಿರ್ತೀವಿ ಹಂಗಿದ್ರು ನಾವು ಯೂಟ್ಯೂಬರ್ ಆಗ್ತೀವಿ ರೀ. ಏನು ಚೈನಿ ಮಾಡೋರು ರೊಕ್ಕ ಇದ್ದವರು ಯೂಟ್ಯೂಬರ್ ಅಲ್ಲ ಸ್ನೇಹಿತರೆ. ಎಲ್ಲರೂ ಪ್ರತಿಯೊಬ್ಬರಿಗೂ ಅಧಿಕಾರ ಇರ್ತೈತಿ ಯೂಟ್ಯೂಬರ್ ಆಗಕ್ಕೆ. ಪ್ರತಿಯೊಬ್ಬರು ಪ್ರಯತ್ನ ಪಡಿ, ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಒಬ್ರೊಬ್ರು ಏನಂತಾರೆ, ಯೂಟ್ಯೂಬ್ ಮಾಡ್ಬೇಕಂದ್ರೆ ಚಲೋ ಆ್ಯಪಲ್ ಫೋನ್ ಬೇಕು, ಮತ್ತು ಕ್ಯಾಮ್ರಾ ಕ್ಲಿಯರ್ ಇರಬೇಕು, ಮತ್ತು ಯೂಟ್ಯೂಬ ಓಪನ್ ಮಾಡ್ಬೇಕಂದ್ರೆ ಲ್ಯಾಪ್ಟಾಪ್ ಬೇಕು, ಅದು ಬೇಕು ಇದು ಬೇಕು ಅಂತ ತಲೆ ಭಾಳ ತಿಂತಾರೆ ಸ್ನೇಹಿತರೆ. ಯಾವಾಗ ತಲೆ ಕೆಡ್ಸ್ಕೊಬೇಡ್ರಿ. ನನಗೆ ವಿಡಿಯೋ ಮಾಡಕ್ಕೆ ನನ್ನ ಕೈಲೇ ನನಗೆ ಏನೋ ಅಂತಾರಲ್ಲ ರೀ, ಅವು ಏನೋ ಅಂತಾರೆ, ನನಗೆ ಬರಲ್ಲ ರೀ ಅದು ಸನಿಯಾಕ. ವಿಡಿಯೋ ಮಾಡುವ ಅವು ಇರ್ತಾವಲ್ಲ ರೀ, ಅವು ಏನೋ ಅಂತಾರೆ ನೋಡಿ ಅವಕ್ಕೆ, ರಿಂಗ್ ಲೈಟು ಅವು ಅಂತಾರಲ್ಲ, ಅವು ಏನಿಲ್ಲ ನೋಡಿ ಸ್ನೇಹಿತರೆ. ನನ್ನ ಕೈನೇ ನನಗೆ ರಿಂಗ್ ಲೈಟು ಎಲ್ಲ ನನ್ನ ಕೈಲಿ ಹಿಡ್ಕೊಂಡು ನಾನು ಎಲ್ಲ ವಿಡಿಯೋ ಮಾಡ್ತೀನಿ. ನನ್ನ ಕೈಲೇ ವಿಡಿಯೋ ಮಾಡ್ಕೋತ ಬಂದು ಇಲ್ಲಿ ಈ ಸ್ಥಾನಕ್ಕೆ ಬಂದೀನಂದ್ರೆ ಖುಷಿ ಆಗತ್ತೆ ರೀ. ಅದೆಲ್ಲ ನಿಮ್ಮ ಸಪೋರ್ಟ್ನಿಂತಾನೆ ಎಲ್ಲರೂ ಎಷ್ಟು ಪ್ರೀತಿ ಬೆಂಬಲ ವಾತ್ಸಲ್ಯ ತೋರ್ಸಿರಂದ್ರೆ ಅದನ್ನು ಹೇಳೋಕ್ಕಾಗಲ್ಲ. ನನ್ನ ಮನಸ್ಸಿನಾಗ ಐತಿ ಸ್ನೇಹಿತರೆ. ಎಲ್ಲರದ್ದು ಹೆಸರು ಒಬ್ಬರೇ ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರೂ ಸಪೋರ್ಟ್ ಮಾಡೀರಿ. ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ಇಷ್ಟು ಖುಷಿ ಆಗೈತೆ ನೋಡಿ, ನನ್ನ ಖುಷಿ ಎಲ್ಲ ಕಾರಣ ನೀವೇ ನೋಡಿ ಸ್ನೇಹಿತರೆ. ನಿಮ್ಮಿಂದಲೇ ಖುಷಿ ಪಟ್ಕೋತ ಬಂದೀನಿ, ಇಷ್ಟೇ ಇದೆ ಖುಷಿ ಇರಲಿ ಅಂತ ಅನ್ಕೋತ ನೋಡಿ. ನನಗೆ ಯೂಟ್ಯೂಬು ಓಪನ್ ಮಾಡೋಕ್ಕಿಂತ ಮೊದಲು ಎಷ್ಟು ಖುಷಿ ಆಗ್ತಿದ್ದಿಲ್ಲ ರೀ, ಯಾವುದೋ ಒಂದು ಟೆನ್ಷನ್ದಾಗ ಇರಕ್ಕಿ. ನನಗೆ ಯೂಟ್ಯೂಬ್ ಓಪನ್ ಮಾಡಿಂದ ನೀವೆಲ್ಲ ಸಿಕ್ಕ್ರಿ, ನೀವು ಯೂಟ್ಯೂಬ್ ಫ್ಯಾಮ್ಲಿ ಸಿಕ್ತು. ಫ್ಯಾಮ್ಲಿ ಸಿಕ್ಕಿಂದ ನನಗೆ ಯಾವಾಗಲೂ ಇಷ್ಟೇ ಖುಷಿಯಾಗಿ ನೋಡಿ. ಯೂಟ್ಯೂಬ್ ಓಪನ್ ಮಾಡಿ ಮಾಡಿ ನನಗೆ ಟೆನ್ಷನ್ ಅದ ಇಲ್ಲರಿ, ಒಂದು ಸಣ್ಣ ಪುಟ್ಟ ಟೆನ್ಷನ್ ಬರ್ತಾ ಹೋಗ್ತಾ ಅದೊಂದು ಪ್ರಾಬ್ಲಮ್ ಬೇರೆ. ಇವಾಗ ಮೊದ್ಲಿನ ಟೆನ್ಷನ್ ಏನಿಲ್ಲ ನೋಡಿ ಸ್ನೇಹಿತರೆ, ಫುಲ್ ಖುಷಿಯಾಗಿ ನೋಡಿ. ಗೂಗಲ್ ಪಿನ್ ಆದಷ್ಟು ಬೇಗ ಬರಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಅಂತ ಜಲ್ದಿ ಬರಲಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ಖುಷಿ ಆಗೈತೆ ನೋಡಿ, ಅದಕ್ಕೆ ಇಷ್ಟು ನಗು ನೋಡಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್ ಎಲ್ಲರಿಗೂ.